ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಲೋಕೇಶ್ ಏಟಿ ಅಂತೇಳಿ. ನನ್ನ ಊರು ಬಂದ್ಬಿಟ್ಟು ತಳೆಬೈಲು, ಸೊರಬ ತಾಲೂಕು, ಅಜ್ಜಪ್ಪ ಆ್ಯಂಡ್ ಚಂದ್ರಮ್ಮ ಅವರ ಮಗನಾಗಿರುವಂಥ ಲೋಕೇಶ್ ಏಟಿ ಅವರು. ರೈತನ ಮಗನಾಗಿ ಹುಟ್ಟಿ ಇವತ್ತು ರೈತರ ಬಗ್ಗೆ ಕೆಲವೊಂದು ಇನ್ಫಾರ್ಮೇಶನ್ ಕೊಡ್ಲಿಕ್ಕೋಸ್ಕರ ನಾನು ನಿಮ್ಮ ಮುಂದೆ ವಿಡಿಯೋದಲ್ಲಿ ಬರ್ತಾ ಇದ್ದೀನಿ. ತುಂಬಾ ಖುಷಿ ಆಗ್ತಿದೆ ಇವತ್ತಿನ ದಿನ ನಿಮಗೆ ಕೆಲವೊಂದು ವಿಷಯಗಳನ್ನ ಶೇರ್ ಮಾಡಲಿಕ್ಕೆ. ಇವತ್ತು ನಮ್ಮ ದೇಶದ ಬೆನ್ನೆಲುಬು ರೈತ ಅಂತ ನಾವೆಲ್ಲರೂ ಸಮೇತ ಹೇಳ್ತಿದ್ವಿ. ಇವತ್ತು ರೈತನ ಬೆನ್ನು ಇವತ್ತು ಬೆಂಡಾಗ್ತಾ ಇದೆ. ಯಾಕೆಂದ್ರೆ ಇವತ್ತು ಯಥೇಚ್ಛವಾಗಿ ನಾವು ಬಳಸುವಂತ ಒಂದು ಪದಾರ್ಥಗಳಿಂದ ಇವತ್ತು ನಮ್ಮ ದೇಶದ ಅನಾರೋಗ್ಯ ಸ್ಥಿತಿ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಕಾರಣ ಕೆಲವೊಂದು ವಿಷಯಗಳ ಬಗ್ಗೆ ನಾನು ನಿಮಗೆ ಡಿಸ್ಕಷನ್ ಮಾಡಲಿಕ್ಕೆ ನಿಮ್ಮ ಎದುರುಗಡೆ ಬರ್ತಾ ಇದ್ದೀನಿ. ಓಕೆ, ಇವತ್ತು ಸಂಜೀವಿನಿ ಅಂತ ಒಂದು ಪದಾರ್ಥದ ಬಗ್ಗೆ ನಿಮ್ಮ ಬಗ್ಗೆ ಅರಿವನ್ನು ಮೂಡಿಸ್ಲಿಕ್ಕೆ ನಾನು ನಿಮ್ಮ ಎದುರುಗಡೆ ಬಂದಿದ್ದೀನಿ. ಇವತ್ತು ನಿಮ್ಗೆ ಗೊತ್ತಿದೆ, ತುಂಬಾ ಜನ ರೈತರು ಬೆಳೆಗಳನ್ನ ಬೆಳೀತಿದ್ದೀರಾ. ಈ ಬೆಳೆಗಳನ್ನ ಬೆಳಿಬೇಕಾಗಿ ಇರುವಾಗ ನಮಗೆ ತುಂಬಾ ಸವಾಲುಗಳಿದೆ. ನೀವೆಲ್ಲ ನೋಡ್ತಿದ್ದೀರಾ, ತುಂಬಾ ಔಷಧಿ, ಗೊಬ್ಬರ ಎಲ್ಲದನ್ನು ಮಾಡ್ತಾ ಇದ್ವಿ. ಆದ್ರೆ ತುಂಬಾ ಸವಾಲುಗಳಿದೆ. ಏನೇನ್ ಸವಾಲುಗಳಿದೆ ನಮಗೆ? ಯಥೇಚ್ಛವಾಗಿ ರೋಗಗಳು ಜಾಸ್ತಿ ಆಗ್ತಿದೆ, ಇಳುವರಿ ಕಮ್ಮಿ ಆಗ್ತಿದೆ. ಓಕೆ, ಖರ್ಚು ಜಾಸ್ತಿ ಬರ್ತಿದೆ, ಇಳುವರಿ ಕಮ್ಮಿ ಬರ್ತಾ ಇದೆ, ಭೂಮಿಯ ಫಲವತ್ತತೆ ಹಾಳಾಗ್ತಿದೆ, ರೋಗಾಣುಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ. ಇವೆಲ್ಲ ಸಮಸ್ಯೆಗಳಿಂದ ಮತ್ತೆ ಭೂಮಿಯ ಫಲವತ್ತತೆ ಕಳ್ಕೊಂಡಿದೆ. ಇವೆಲ್ಲ ಸಮಸ್ಯೆಗಳಿಂದ ನಾವೆಲ್ಲರೂ ಕೂಡ ಇವತ್ತು ಬೇಸತ್ತು ಹೋಗ್ಬಿಟ್ಟಿದೀವಿ ಬೆಳೆಗಳನ್ನ ಬೆಳಿಲಿಕ್ಕೆ. ಇವತ್ತು ರೈತರ ಸಂಜೀವಿನಿ ಅಂತ ಹೇಳ್ಬೋದು. ನಮ್ಮ ದೇಶದ ಒಂದು ಹೆಮ್ಮೆಯ ಕಂಪನಿ, ಭಾರತ ದೇಶದ ಒಂದು ಹೆಮ್ಮೆಯ ಕಂಪನಿ ಅನ್ನೋದಕ್ಕೆ ತುಂಬಾ ಹೆಮ್ಮೆ ಇದೆ. ಮೋದಿ ಕೇರ್ ಅನ್ನೋ ಒಂದು ಸಂಸ್ಥೆ ಇವತ್ತು ರೈತನಿಗೆ ಸಂಜೀವಿನಿ ತರ ಕೆಲವೊಂದು ಪದಾರ್ಥಗಳನ್ನು ರೆಡಿ ಮಾಡಿ ಕೊಡ್ತಾ ಇದೆ. ಖುಷಿ ವಿಷಯ ಏನಂದ್ರೆ, ಇವತ್ತು ನಿಮ್ಗೆ ಗೊತ್ತಿದೆ, ಮೋದಿ ಕೇರ್ ಸಂಸ್ಥೆ ಯಾವುದಾದ್ರೂ ಒಂದು ಒಳ್ಳೆ ಗೊಬ್ಬರನ ಕಂಡುಹಿಡಿಬೋದಿತ್ತು ಅಥವಾ ಒಂದು ಒಳ್ಳೆ ಔಷಧಿನ ಕಂಡುಹಿಡಿಬೋದಿತ್ತು. ಓಕೆ, ಆಲ್ರೆಡಿ ನಿಮ್ಗೆ ಗೊತ್ತಿದೆ, ನಮ್ಮ ದೇಶದಲ್ಲಿ ಔಷಧಿ ಕಾಸ್ಟ್ಲೆಸ್ಟ್ ಔಷಧಿ ಬೇಕಾದ್ರೂ ಸಿಗುತ್ತೆ, ಕಾಸ್ಟ್ಲೆಸ್ಟ್ ಗೊಬ್ಬರ ಬೇಕಾದ್ರೂ ಸಿಗುತ್ತೆ. ಆದ್ರೆ ಸರಿಯಾದ ರೀತಿಯಲ್ಲಿ ಅದನ್ನ ಕೆಲಸ ಮಾಡಿಸುವಂತ ಕೆಲವೊಂದು ಫಾರ್ಮುಲಾಗಳು ಸಿಗ್ತಾ ಇಲ್ಲ. ಆದ್ರೆ ಇವತ್ತು ಮೋದಿ ಕೇರ್ ಸಂಸ್ಥೆ ನಿಮ್ಗೆ ಗೊತ್ತಿದೆ, ನಾವು ಒಂದು ಯೋಚನೆ ಮಾಡಬೇಕು, ಎಷ್ಟು ದಿನ ಮನುಷ್ಯ ಮೆಡಿಸಿನ್ ತಿಂದು ಬದುಕಕ್ಕೆ ಸಾಧ್ಯ ಇದೆ? ಸೇಮ್ ನಮ್ಮ ಭೂಮಿನೂ ಸಮೇತ ತುಂಬಾನೇ ಮೆಡಿಸಿನ್ ಕೊಡ್ತಾ ಇದೀವಿ. ಈ ಮೆಡಿಸಿನ್ ಇಂದ ಇದರಿಂದ ನಾವು ಹೊರಗೆ ಬರ್ಬೇಕಂದ್ರೆ ತುಂಬಾನೇ ಇಂಪಾರ್ಟೆಂಟ್. ನಾವು ಇವತ್ತು ಖರ್ಚನ್ನ ಕಮ್ಮಿ ಮಾಡಬೇಕಾಗಿದೆ, ಇಳುವರಿನ ಜಾಸ್ತಿ ಪಡ್ಕೊಬೇಕಾಗಿದೆ ಅಂತ ಒಂದು ಸಂಜೀವಿನಿ ಅಂತ ಪದಾರ್ಥಗಳನ್ನ ಮೋದಿ ಕೇರ್ ಸಂಸ್ಥೆ ನಮ್ಮ ಎದುರುಗಡೆ ರೆಡಿ ಮಾಡಿ ಕೊಡ್ತಿದೆ. ಅದರಲ್ಲೊಂದು ಬ್ಯೂಟಿಫುಲ್ ಪ್ರಾಡಕ್ಟ್ active 80 gold ಅಂತೇಳಿ. ಇದರ ವಿಶೇಷತೆ ಏನಂದ್ರೆ ಆಕ್ಟಿವೇಟರ್, ವೆಟ್ಟರ್ ಅಂಡ್ ಸ್ಪ್ರೆಡರ್, ಬೇರುಗಳನ್ನು ಆಳವಾಗಿ ತಗೊಂಡು ಹೋಗ್ಲಿಕ್ಕೆ, ಓಕೆ, ಬೇರುಗಳನ್ನು ಅಗಲವಾಗಿ ತಗೊಂಡು ಹೋಗ್ಲಿಕ್ಕೆ, ಆ ಗಿಡಗಳು ಚಟುವಟಿಕೆಯಿಂದ ಕೆಲಸ ಮಾಡ್ಲಿಕ್ಕೆ ಹೆಲ್ಪ್ ಮಾಡುವಂತ ಒಂದು ಸಂಜೀವಿನಿ ಅಂತ ಹೇಳ್ಬೋದು. ಇವತ್ತು ಯಾರ ಮನೆಗೆಲ್ಲ ಇದು ರೀಚ್ ಆಗಿದೆಯೋ ಅವರೆಲ್ಲರೂ ರೋಗ ಮುಕ್ತರಾಗ್ತಿದ್ದಾರೆ, ಆರೋಗ್ಯವಾಗಿದ್ದಾರೆ, ಅವರ ಭೂಮಿಯ ಫಲವತ್ತತೆನ ಹಾಳಾಗದಂಗೆ ಕಾಪಾಡಿಕೊಳ್ತಿದ್ದಾರೆ ಅಂತ ಒಂದು ಸಂಜೀವಿನಿ ಅಂತ ಪದಾರ್ಥಗಳನ್ನು ಇವತ್ತು ಮೋದಿ ಕೇರ್ ಸಂಸ್ಥೆ ರೆಡಿ ಮಾಡಿ ಕೊಡ್ತಾ ಇದೆ. ಇದ್ರ ಮುಂದೆ ನಾನು ನಿಮ್ಗೆ ಇದ್ರ ಬಗ್ಗೆ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ, ಇದ್ರ ಬಗ್ಗೆ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಓಕೆ, ತುಂಬಾ ಖುಷಿ ಆಗೋದೇನಂದ್ರೆ ಇಂಥ ಒಂದು ಸಂಜೀವಿನಿ ಏನ್ ಕೆಲಸ ಮಾಡುತ್ತೆ, ಯಾವ ರೀತಿ ನಿಮ್ಮ ಭೂಮಿಯ ಮೇಲೆ ಪ್ರಯೋಗ ಮಾಡುತ್ತೆ ಅನ್ನೋದನ್ನ ನಾನು ತೋರಿಸ್ಕೊಡ್ತೀನಿ. ನಿಮ್ಗೆ ಗೊತ್ತಿದೆ, ಯಾವುದೇ ಒಂದು ಬೀಜನ ಭೂಮಿಗೆ ಬಿತ್ತಿದಾಗ ಅಥವಾ ಗಿಡನ ನಟ್ಟಾಗ ಫಸ್ಟ್ ಬೇರ್ ಬಿಡುತ್ತೋ ಅಥವಾ ಮೇಲ್ ಬರುತ್ತೋ?
ನಿಮ್ಗೆಲ್ರಿಗೂ ಗೊತ್ತಿದೆ, ಯಾವುದೇ ಒಂದು ಬೀಜನ ಭೂಮಿಗೆ ಬಿತ್ತಿದಾಗ ಫಸ್ಟ್ ಬೇರ್ ಬಿಡುತ್ತೆ. ಆ ಬೇರು ಎಷ್ಟು ಆಳವಾಗಿದೆ ಅನ್ನೋದ್ರ ಮೇಲೆ ಕಾಂಡ ಚೆನ್ನಾಗಿ ಬರುತ್ತೆ, ಬೆಳೆ ಚೆನ್ನಾಗಿ ಬರುತ್ತೆ. ಈಗ ನಮ್ಗೆಲ್ರಿಗೂ ಕ್ವಶನ್ ಏನಂದ್ರೆ, ಬೆಳೆ ಚೆನ್ನಾಗಿ ಬರ್ಬೇಕಂದ್ರೆ ಮಾಡ್ಬೇಕಾಗಿರೋದು ಯಾವುದನ್ನು ಸ್ಟ್ರಾಂಗ್ ಮಾಡ್ಬೇಕಾಗಿದೆ? ಬೇರುಗಳನ್ನು ಸ್ಟ್ರಾಂಗ್ ಮಾಡಬೇಕಾಗಿದೆ. ಡಿಯರ್ ಫ್ರೆಂಡ್ಸ್, ನಿಮ್ಗೊಂದು ಕಿವಿ ಮಾತನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಬೇರುಗಳು ಆಳವಾಗಿದ್ರೆ ಮಾತ್ರ ಕಾಂಡ ದಪ್ಪ ಬರುತ್ತೆ, ಬೆಳೆ ಚೆನ್ನಾಗಿ ಬರುತ್ತೆ. ನೀವೆಲ್ಲ ಜೋಳ ಬೆಳೆದಿದ್ದೀರಾ, ಶುಂಠಿ ಬೆಳೆದಿದ್ದೀರಾ, ಹತ್ತಿ ಬೆಳೆದಿದ್ದೀರಾ, ಅಡಿಕೆ ಬೆಳೆದಿದ್ದೀರಾ, ಇದೆಲ್ಲದೂ ಸಮೇತ ಯಾವ ಮರ ಬೇರು ಜಾಸ್ತಿ ಇರುತ್ತೋ ಆ ಮರ ಫಲ ಜಾಸ್ತಿ ಇರುತ್ತೆ. ಯಾವ ಗಿಡ ಜಾಸ್ತಿ ಬೇರು ಬಿಡುತ್ತೋ ಆ ಗಿಡದಲ್ಲಿ ಬೆಳೆ ಚೆನ್ನಾಗಿ ಬರುತ್ತೆ. ಹಾಗಿದ್ರೆ ನಾವೆಲ್ಲರೂ ಮಾಡ್ಬೇಕಾಗಿರೋದು ಏನಂದ್ರೆ ಬೇರನ್ನ ಸ್ಟ್ರಾಂಗ್ ಮಾಡ್ಬೇಕಾಗಿದೆ. ಆ ಬೇರನ್ನ ಸ್ಟ್ರಾಂಗ್ ಮಾಡ್ಬೇಕಂದ್ರೆ ನಮ್ಮ ಭೂಮಿ ಹೇಗಿರ್ಬೇಕಂದ್ರೆ ಉದುರು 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 ಇರ್ಬೇಕು. ನಿಮ್ಗೆ ಗೊತ್ತಿದೆ, ಅವಾಗಿಲ್ಲ ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ನೇಗಿಲು ಬೇಸಾಯ, ಈಗೆಲ್ಲ ನೇಗಿಲು ಬೇಸಾಯ ಇಲ್ವೇ ಇಲ್ಲ. ಇವಾಗ ಟ್ರ್ಯಾಕ್ಟ್ರಿ ಬಿಟ್ರೆ ಟಿಲ್ಲರು ಈ ತರ ಬೇಸಾಯಗಳನ್ನು ನಾವು ಮಾಡ್ತಾ ಇದೀವಿ. ಒಂದು ಯೋಚನೆ ಮಾಡಿ, ಇವತ್ತು ಭೂಮಿ ಹೇಗೆ ಅಂದ್ರೆ ಜಿಗುಟಾಗ್ಬಿಟ್ಟಿದೆ, ಈ ಮೈದ ತರ ಆಗ್ಬಿಟ್ಟಿದೆ. ಜಿಗುಟಾಗಿರೋದ್ರಿಂದ ಏನಾಗುತ್ತೆ ಅಂದ್ರೆ ಆಳವಾಗಿ ಬೇರುಗಳು ಹೋಗ್ಲಿಕ್ಕೆ ಸಪೋರ್ಟ್ ಮಾಡ್ತಿಲ್ಲ. ಅವಾಗೆಲ್ಲ ನಿಮ್ಗೆ ಗೊತ್ತಿದೆ, ಮೆಣಸಿ ಗಿಡಗಳನ್ನ ಕೀಳಬೇಕಂದ್ರೆ, ಹತ್ತಿ ಗಿಡನ ಕೀಳಬೇಕಂದ್ರೆ, ಜೋಳದ ಗಿಡನ ಕೀಳಬೇಕಂದ್ರೆ ಕುಂಟಾಣಿ ಅಂತ ಬರ್ತಿತ್ತು, ಅದ್ರೆಲ್ಲ ಅಗದು ತೆಗಿಬೇಕಿತ್ತು. ಇವಾಗ ಕೈಯಲ್ಲಿ ಎತ್ಕೊಂಡ್ರೆ ಗಿಡ ಬರುತ್ತೆ. ಯಾಕೆ? ಅವಾಗ ಬೇರುಗಳು ಆಳವಾಗಿ ಹೋಗ್ತಿತ್ತು. ಇವಾಗ ಬೇರುಗಳು ಅಗಲ ಹೋಗ್ತಿದೆ ಬಿಟ್ರೆ ಆಳವಾಗಿ ಹೋಗ್ತಿಲ್ಲ. ಕಾರಣ ಏನಂದ್ರೆ ಭೂಮಿ ಬೇರು ಬಿಡ್ಲಿಕ್ಕೆ ಸಡಿಲ ಇಲ್ಲ. ಈಗ ನಾವು ಭೂಮಿನ ಸಡಿಲಗೊಳಿಸ್ಬೇಕಾಗಿದೆ. ಸಡಿಲಗೊಳಿಸ್ಬೇಕಾದ್ರೆ ಏನ್ ಮಾಡಕ್ ಸಾಧ್ಯ? ಒಂದು ಯೋಚನೆ ಮಾಡಿ, ಇವತ್ತು ನಮ್ಮ ಭೂಮಿ ಯಾಕೆ ಜಿಗುಟಾಗಿದೆ ಅಂದ್ರೆ ಅಲ್ಲೇ ಕೆಲಸ ಮಾಡ್ತೀವಿ, ಹೂಳ್ತೀವಿ ತುಳಿತೀವಿ, ಹೂಳ್ತೀವಿ ತುಳಿತೀವಿ, ಭೂಮಿ ಏನಾಗಿದೆ ಅಂದ್ರೆ ಜಿಗುಟಾಗ್ಬಿಟ್ಟಿದೆ. ಈ ಜಿಗುಟಾಗಿರೋ ಭೂಮಿ ಫ್ರೀಡಮ್ ಆದಾಗ ಮಾತ್ರ ಬೇರುಗಳು ಆಳವಾಗಿ ಹೋಗ್ಲಿಕ್ಕೆ ಸಾಧ್ಯ. ನೀವು ಎಷ್ಟು ಬೇರನ್ನ ಸ್ಟ್ರಾಂಗ್ ಮಾಡ್ತೀರೋ ಕಾಂಡ ಅಷ್ಟು ಚೆನ್ನಾಗಿ ಬರುತ್ತೆ, ಬೆಳೆ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಬೇರನ್ನ ಸ್ಟ್ರಾಂಗ್ ಮಾಡ್ಲಿಕ್ಕೆ, ಭೂಮಿನ ಸಡಿಲ ಮಾಡಿ ಕೊಡ್ಲಿಕ್ಕೆ, ಉದುರುದುರು ಮಾಡಿ ಕೊಡ್ಲಿಕ್ಕೆ ಇರುವಂತ ಒಂದು ಸಂಜೀವಿನಿ ಅಂತ ಪದಾರ್ಥ ನಮ್ಮ ಮೋದಿಕೇರ್ active 80 ಗೋಲ್ಡ್ ಅಂತೇಳಿ. ಇದು ಯಾವ ರೀತಿ ಕೆಲಸ ಮಾಡುತ್ತೆ? ಇದು ಯಾವುದೇ ಔಷಧಿ ಅಲ್ಲ, ಯಾವುದೇ ಗೊಬ್ಬರ ಅಲ್ಲ. ಇದನ್ನ ರೆಡಿ ಮಾಡಿರೋದು ಲೋಳೆ ಸರ ಮತ್ತೆ ನಿಮ್ಮ ರಸ್ಪಟ್ಟೆ ಎಲೆ ಅಂತ ಬರುತ್ತೆ, ಅದರಲ್ಲಿರುವಂತ ಲಿಕ್ವಿಡ್ ಅನ್ನು ತೆಗೆದು ರೆಡಿ ಮಾಡಿರುವಂತ ಒಂದು ಫಾರ್ಮುಲಾ. ಇದರ ಕೆಲಸ ಏನಂದ್ರೆ, ನೀವು ಹಾಕಿರುವಂತ ಗೊಬ್ಬರದಲ್ಲಿ ಮಿಕ್ಸ್ ಮಾಡಿ ಹಾಕೋದ್ರಿಂದ ಆ ಗೊಬ್ಬರನ 100% ಕೆಲಸ ಮಾಡುತ್ತೆ. ನೀವು ಹೊಡೆಯುವಂತ ಔಷಧಿನ ಮಿಕ್ಸ್ ಮಾಡಿ ಹೊಡೆಯೋದ್ರಿಂದ ಆ ಔಷಧಿನ 100% ಕೆಲಸ ಮಾಡುತ್ತೆ. ಯಾವ ಔಷಧಿ ಜೊತೆ ನೀವು ಮಿಶ್ರಣ ಮಾಡ್ತಿರೋ ಆ ಔಷಧಿಯ ಕೆಲಸ ಆದ್ಮೇಲೆ ಆ ಔಷಧಿನ ಕೆಮಿಕಲ್ ಆಗ್ಲಿಕ್ಕೆ ಇದು ಬಿಡೋದಿಲ್ಲ. ಯಾವ ಗೊಬ್ಬರ ಹಾಕಿ ಮಿಕ್ಸ್ ಮಾಡಿ ಹಾಕ್ತಿರೋ ಆ ಗೊಬ್ಬರ ಏನಾದ್ರೂ ಮಿಶ್ರಣಗೊಂಡ ಮೇಲೆ ಆ ಗೊಬ್ಬರ ಕೆಮಿಕಲ್ ಆಗಕ್ ಬಿಡಲ್ಲ. ಇಂಥ ಒಂದು ಸಂಜೀವಿನಿ ಅಂತ ಪದಾರ್ಥಗಳನ್ನ ಅಂತ ಮೋದಿಕೇರ್ ರೆಡಿ ಮಾಡಿ ಕೊಡ್ತಿದೆ. ಇದನ್ನ ನಾವ್ ಯಾಕೆ ಬಳಸ್ಬೇಕಂದ್ರೆ, ಇವತ್ತು ನಮ್ಮ ನೆಕ್ಸ್ಟ್ ಜನರೇಷನ್ಗೆ ನಮ್ಮ ಭೂಮಿ ಏನಾದ್ರೂ ಉಳ್ಕೊಬೇಕು ಅಥವಾ ನಮ್ಮ ಭೂಮಿ ಏನಾದ್ರೂ ಫಲ ಕೊಡ್ಬೇಕಂದ್ರೆ ನಾವು ಇದನ್ನ ಬಳಸಲೇಬೇಕಾಗಿದೆ. ಹಾಗಿದ್ರೆ ಇದು ಯಾವ ರೀತಿ ರಿಸಲ್ಟ್ ಕೊಡುತ್ತಂತ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಎರಡು ಡಬ್ಬ ನೀರು ಇಟ್ಕೊಂಡಿದ್ದೀರಾ. ಈ ಎರಡು ಡಬ್ಬ ನೀರನ್ನು ನೀವು ಭೂಮಿಗೆ, ಗಿಡಗಳಿಗೆ ಸ್ಪ್ರೇ ಮಾಡ್ಬೇಕಂತ ಶುರು ಮಾಡಿದಿರಾ. ಆದ್ರೆ ಒಂದು ಡಬ್ಬಕ್ಕೆ ನಾನೇನ್ ಮಾಡ್ತೀನಿ, ನಮ್ಮ ಮೋದಿಕೇರ್ active 80 ಗೋಲ್ಡ್ ಅನ್ನ ಮಿಶ್ರಣ ಮಾಡ್ತೀನಿ. ನಮ್ಮ ಮೋದಿಕೇರ್ನ active 80 ಗೋಲ್ಡ್ ಅನ್ನ ಮಿಶ್ರಣ ಮಾಡ್ತೀನಿ. ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದನ್ನ ನೀವು ಕಣ್ಣಾರೆ ನೋಡ್ತಾ ಹೋಗಿ. ಈಗ ನೋಡೋಣ, ಇದು ಎರಡು ಔಷಧಿ ಅಂತ ತಿಳ್ಕೊಳ್ಳಿ. ಒಂದು ಔಷಧಿಗೆ ನಾವು active 80 ಗೋಲ್ಡ್ ಅನ್ನ ಮಿಶ್ರಣ ಮಾಡಿದ್ವಿ. ಈಗ ನಿಮ್ಗೆ ಗೊತ್ತಿದೆ, ನಾನು ಹೇಳಿದೆ ಭೂಮಿ ಪದರು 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 ಟೈಪ್ ಇದೆ ಅಂತೇಳಿ. ಎಲ್ಲ ಪದರನ್ನು ಉಳ್ಲಿಕ್ಕಾಗತ್ತಾ? ಇಲ್ಲ, ಒಂದು ಅಥವಾ ಎರಡು ಪದರನ್ನ ಮಾತ್ರ ಉಳ್ಲಿಕ್ಕೆ ಸಾಧ್ಯ ಇದೆ. ಇನ್ನು ಉಳಿದಿರೋ ಪದರು ಏನಾಗುತ್ತೆ ಅಂದ್ರೆ ಒಂಥರ ಸಿಮೆಂಟ್ ನೆಲ ತರ ಆಗ್ಬಿಟ್ಟಿದೆ, ಅಷ್ಟು ಗಟ್ಟಿ ಆಗ್ಬಿಟ್ಟಿದೆ. ಆದ್ರೆ ಎಲ್ಲಾ ಪದರು ಸಡಿಲಗೊಂಡಾಗ ಮಾತ್ರ ಬೇರುಗಳು ಆಳವಾಗಿ ಹೋಗುತ್ತೆ. ಪದರುಗಳನ್ನ ಯಾವ ರೀತಿ ಸಡಿಲ ಮಾಡಿ ಕೊಡುತ್ತೆ ಅನ್ನೋದಕ್ಕೆ ನಾನು ಈ ರೊಟ್ ಪೀಸ್ ಅನ್ನು ತಗೊಂಡಿದ್ದೀನಿ, ಕಾರ್ಡ್ಬೋರ್ಡ್. ಯಾಕೆ ನಮ್ಮ ಭೂಮಿ ಪದರು ಹೇಗಿದೆಯೋ ಆ ತರ ಪದರು ಇದೆ. ಮಾಮೂಲಿ ನೀರಿಗೂ ಒಂದಕ್ಕೆ ಹಾಕ್ತೀನಿ ನಾನು, ಆಕ್ಟಿವಿಟಿ ಮಿಶ್ರಿತ ನೀರಿಗೂ ನಾನು ಒಂದಕ್ಕೆ ಹಾಕ್ತೀನಿ. ಯಾವ ರೀತಿ ಇಲ್ಲಿ ಬದಲಾವಣೆ ಆಗ್ತಿದೆ ಅನ್ನೋದ್ರಲ್ಲಿ ನೀವು ಕಣ್ಣಾರೆ ನೋಡ್ಬೋದು. ಇಲ್ಲಿ ನೋಡಿ, ಮಾಮೂಲಿ ನೀರು ಹಾಗೇನೆ ಇದೆ, ಆಕ್ಟಿವಿಟಿ ಮಿಶ್ರಿತ ನೀರು ಆಲ್ರೆಡಿ ಇಂಗ್ತಾ ಇದೆ, ಹೇಳ್ಕೊಳ್ತಾ ಇದೆ. ನೋಡೋಣ, ಮಾಮೂಲಿ ನೀರಿಗೆ ಹಾಕಿರುವಂತ ಕಾರ್ಡ್ಬೋರ್ಡ್ ಏನಾದ್ರೂ ಡ್ರೈ ಆಗಿರೋದು ಒದ್ದೆ ಆಗಿದ್ಯಾ? ಇಲ್ಲಿ ಚೆಕ್ ಮಾಡಿ, ಯಾವುದೇ ರೀತಿಯ ಒದ್ದೆ ಆಗಿಲ್ಲ. ಅಲ್ಲಿ ಆಕ್ಟಿವಿಟಿ ಮಿಶ್ರಿತ ನೀರು ಇಲ್ಲಿ ನೀವು ನೋಡ್ಬೋದು, ಬದಲಾವಣೆ ನಿಮ್ಮ ಎದುರುಗಡೆ ಇದೆ. ಆಕ್ಟಿವಿಟಿ ಮಿಶ್ರಿತ ನೀರು ಸಮಾನಾಂತರವಾಗಿ ನೋಡಿ, ಎಲ್ಲಾ ಪದರುಗಳು ಸಮೇತ ಒದ್ದೆ ಆಗಿದೆ. ಈ ಎಲ್ಲಾ ಪದರುಗಳು ಒದ್ದೆ ಆದಾಗ ಈ ಎಲ್ಲಾ ಪದರಿಗೂ ಸರಿಯಾದ ರೀತಿ ಬೇರು ಹೋಗುತ್ತೆ. ನೀವು ಬೇರುಗಳು ಸ್ಟ್ರಾಂಗ್ ಮಾಡ್ತೀರಾ, ಬೇರುಗಳಿಗೆ ಬೇಕಾಗಿರುವಂತಹ ಆಹಾರನ ಕೊಡ್ತೀರಾ. ಆ ಬೇರುಗಳು ಏನ್ ಮಾಡುತ್ತೆ, ಸ್ಟ್ರಾಂಗ್ ಆದಾಗ ವೇಗವಾಗಿ ಏನಾಗುತ್ತೆ, ಅದು ಆರೋಗ್ಯವಾಗಿರ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ನೋಡಿ, ಹಾಕಿ ಫಾರ್ಚೂನ್ ಆಫ್ ಸೆಕೆಂಡ್ ಅಲ್ಲಿ, ಹಾಕಿ ಫಾರ್ಚೂನ್ ಆಫ್ ಸೆಕೆಂಡ್ ಅಲ್ಲಿ ನಿಮಗೆ ಬೇರುಗಳಿಗೆ ಹೇಳ್ಕೊಡುತ್ತೆ. ಇದು ತುಂಬಾ ಇಂಪಾರ್ಟೆಂಟ್. ಯಾವುದೇ ಔಷಧಿ ಗೊಬ್ಬರ ನೀವು ಬಳಸಬೇಕಂದ್ರೆ ಅದು ಇಮಿಡಿಯೇಟ್ ಕೆಲಸ ಮಾಡಬೇಕಾಗಿದೆ. ಹಾಗಂತ ಔಷಧಿ ಗೊಬ್ಬರ ಬಳಸಬೇಡಿ ಅಂತ ನಾನು ಹೇಳ್ತಿಲ್ಲ, ಔಷಧಿ ಗೊಬ್ಬರ ಬಳಸಬೇಕು. ಔಷಧಿ ಗೊಬ್ಬರ ಪ್ರಮಾಣನ ನಾವು ಈಗ ಕಮ್ಮಿ ಮಾಡಬೇಕಾಗಿದೆ. ಯಾಕೆಂದ್ರೆ ಮುಂದಿನ ಜನರೇಷನ್ಗೆ ನಮ್ಮ ಭೂಮಿ ಏನಾದ್ರೂ ರಿಸಲ್ಟ್ ಕೊಡಬೇಕು ಅಂದ್ರೆ ನಾವೀಗ ಏನ್ ಮಾಡ್ಬೇಕಂದ್ರೆ ಔಷಧಿ ಪ್ರಮಾಣ, ಗೊಬ್ಬರ ಪ್ರಮಾಣ ಕಮ್ಮಿ ಮಾಡ್ಬೇಕಾಗಿದೆ. ಹಾಗಂತ ಒಂದೇ ಸರಿಗೆ ಬಿಡಕ್ಕಾಗಲ್ಲ. ನೀವು ಒಂದೇ ಯೋಚನೆ ಮಾಡಿ, ಮೆಡಿಸಿನ್ ತಿಂದು ನಾವು ಜಾಸ್ತಿ ದಿನ ಬದುಕಕ್ಕಾಗಲ್ಲ. ಇವತ್ತು ನಮ್ಮ ಭೂಮಿನ ಸಮೇತ ಮೆಡಿಸಿನ್ ಕೊಡ್ತಿದ್ವಿ, ಆದಷ್ಟು ಬೇಗ ನಾವು ಮೆಡಿಸಿನ್ ಇಂದ ಹೊರಗೆ ಬರಬೇಕಾಗಿದೆ. ಇದು ನೋಡಿದ್ರಿ, ಆಳವಾಗಿ ಬೇರುಗಳು ಹೋಗ್ಲಿಕ್ಕೆ ಯಾವ ರೀತಿ ಭೂಮಿನ ಸಡಿಲ ಮಾಡಿಕೊಡುತ್ತೆ. ಹಾಗಿದ್ರೆ ಅಗಲವಾಗಿ ಬೇರುಗಳು ಹೋಗ್ಬೇಕಲ್ವಾ? ಅಗಲವಾಗಿ ಹೋಗಿರುವಂತ ಬೇರುಗಳಿಗೆ ಯಾವ ರೀತಿ ಇದು ಎಳೆದುಕೊಡುತ್ತೆ ಅನ್ನೋದಕ್ಕೆ ಮಾಮೂಲಿ ನೀರನ್ನು ನಾನು ಒಂದ್ ಕಡೆ ಹಾಕ್ತಾ ಇದ್ದೀನಿ. ಓಕೆ, ಯಾವ ರೀತಿ ಇದು ಇದೆ ಇಲ್ಲಿ ನೋಡಿ ನೀವು, ಮಾಮೂಲಿ ನೀರು ಹಾಗೇನೆ ಇದೆ. ಆದ್ರೆ ಆಕ್ಟಿವಿಟಿ ಮಿಶ್ರಿತ ನೀರನ್ನು ನಾನು ಒಂದ್ ಕಡೆ ಹಾಕ್ತೀನಿ. ಮಾಮೂಲಿ ನೀರು ಯಾವ ಕಡೆ ಡೌನ್ ಇದೆಯೋ ಆ ಕಡೆ ಹರಿದೋಯ್ತು. ಆಕ್ಟಿವಿಟಿ ಮಿಶ್ರಿತ ನೀರನ್ನು ನೀವು ಅಬ್ಸರ್ವ್ ಮಾಡಿ.
ರಿಸಲ್ಟ್ ನಿಮ್ಮ ಎದುರುಗಡೆನೆ ಇದೆ, ನೀವು ಅಬ್ಸರ್ವ್ ಮಾಡಬಹುದು. ಮಾಮೂಲಿ ನೀರು ಹಾಗೇನೆ ಡ್ರೈ ಇದೆ. active 80 ಮಿಶ್ರಿತ ನೀರು ಸಂಪೂರ್ಣ ಭೂಮಿ ಒದ್ದೆ ಮಾಡಿದೆ. ಈ ಭೂಮಿ ಒದ್ದೆ ಆದಾಗ ನೀವು ನೆನ್ಪಿಟ್ಕೊಳ್ಳಿ, ಈ ಭೂಮಿ ಒದ್ದೆ ಆದಾಗ ಅಗಲವಾಗಿ ಬೇರುಗಳು ಹೋಗ್ಲಿಕ್ಕೆ ಅವಾಗ ನಿಮ್ಮ ಬೆಳೆ ಆರೋಗ್ಯವಾಗಿರ್ಲಿಕ್ಕೆ ಹೆಲ್ಪ್ ಮಾಡುತ್ತೆ ಫ್ರೆಂಡ್ಸ್. ಹಾಗಿದ್ರೆ ಒಂದು ಯೋಚನೆ ಮಾಡಿ, ಇಂಥ ಒಂದು ಸಂಜೀವಿನ ನಾವು ಬಳಸಬೇಕೋ ಬೇಡವೋ? 100% ಬಳಸಬೇಕು. ಸಲಹೆ ಮಾತ್ರ, ಡಿಸಿಷನ್ ನಿಮ್ದೇನೆ. ಒಂದು ದಿನ ನೀವು ಇದನ್ನ ಬಳಸೋದೇನಾದ್ರು ನೆಗ್ಲೆಕ್ಟ್ ಮಾಡಿದ್ರೆ ಮುಂದೊಂದು ದಿನ ನೀವು ಪಶ್ಚಾತ್ತಾಪ ಪಡ್ಬೇಕಾಗುತ್ತೆ, ನನ್ನ ಭೂಮಿ ಹಾಳಾಗಿ ಹೋಯ್ತು ಅಂತೇಳಿ. ಆ ದಿನ ಬರಬಾರ್ದಂತಾನೆ ಇವತ್ತು ಮೋದಿ ಕೇರ್ ಸಂಸ್ಥೆ ಇಂಥ ಒಂದು ಸಂಜೀವಿನಿ ಅಂತ ಪದಾರ್ಥನ ರೆಡಿ ಮಾಡಿ ಕೊಡ್ತಾ ಇದೆ ಅನ್ನೋದಕ್ಕೆ ತುಂಬಾ ಹೆಮ್ಮೆ ಇದೆ. ಇನ್ನೊಂದು ನಿಮ್ಮ ಹತ್ರ ಡಿಸ್ಕಷನ್ ಮಾಡ್ತೀನಿ. ಈಗ ನೀವು ಹೇಳ್ಬೋದು, ಸರ್ ಔಷಧಿ ಗೊಬ್ಬರ ಅವಾಗಿಂದ ಹಾಕ್ತಾ ಬರ್ತಿದೀವಿ, ಇಂಥ ಮಸ್ತ್ ನೋಡಿದೀನಿ ನಾನು, ಔಷಧಿ ಗೊಬ್ಬರ ಇಲ್ಲದೆ ನಮ್ಮ ಭೂಮಿ ಬೆಳೆ ಬರುವುದಿಲ್ಲ ಅಂತೇಳಿ. ಖಂಡಿತ ಬರುವುದಿಲ್ಲ. ಎಸ್, ನಿಮ್ಮ ಔಷಧಿ ಗೊಬ್ಬರ ಹಾಕ್ತಾನೆ ಖಂಡಿತ ಬರುವುದಿಲ್ಲ. ಹಾಗಂತ ಅದನ್ನೇ ಹಾಕ್ತಾ ಇದ್ರೆ ಭೂಮಿ ಬೆಳೆನೇ ಬರುವುದಿಲ್ಲ. ಯೋಚನೆ ಮಾಡಿ. ಹಾಗಿದ್ರೆ ಹೇಗೆ ಹೊರಗೆ ಬರಬೇಕು? ಹೇಗೆ ನಾವು ಹಾಕುವಂತ ಔಷಧಿ, ಇಲ್ಲಿ ನೋಡೋಣ, ನಾವು ಹಾಕುವಂತ ಔಷಧಿ ಇವತ್ತು ಯಾವ ರೇಂಜಿಗೆ ಕೆಮಿಕಲ್ ಆಗಿ ಕನ್ವರ್ಟ್ ಆಗ್ತಾ ಇದೆ ಅನ್ನೋದನ್ನ ನಾವು ನೋಡೋಣ. ಇದು ನಾನು ಅರಿಶಿಣ ಪುಡಿನ ಬಳಸ್ಕೊಂತೀನಿ. ಯಾಕೆಂದ್ರೆ ಈ ಅರಿಶಿಣ ಪುಡಿನ ನಾನು ಯಾಕೆ ಬಳಸ್ಕೊಂತಿದ್ದೀನಿ ನಿಮ್ಗೆ ಗೊತ್ತಿದೆ. ಅರಿಶಿಣ ಅನ್ನೋದು ಆರೋಗ್ಯದ ಸಂಕೇತ. ಇದು ತುಂಬಾ ತುಂಬಾ ಹೆಲ್ದಿ ಒಂದು ಪದಾರ್ಥ ಇದು. ಯಾಕೆ ತುಂಬಾ ಆಯುರ್ವೇದದ ಬೇಸಿಕಲಿ ನಾವು ಇದನ್ನ ಯೂಸ್ ಮಾಡಿದೀವಿ. ನಮ್ಮ ಹಿರಿಯರಿಗೆಲ್ಲ ಗೊತ್ತಿರುತ್ತೆ, ಅರಿಶಿಣ ಫೇಸಿಗೆ ಹಚ್ಚೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಫೇಸ್ ಅನ್ನೋದು ನಿಮ್ಗೆ ಗೊತ್ತಿದೆ. ಈ ಅರಿಶಿಣ ಪುಡಿ ಏನಿದೆಯೋ ಇದಕ್ಕೆ ನಾನು ಸಮ್ ಪರ್ಸೆಂಟೇಜ್ ಸುಣ್ಣ ಹಾಕ್ತಾ ಇದ್ದೀನಿ. ನಾವು ತಿನ್ನುವಂತ ಸುಣ್ಣನ ಹಾಕ್ತಾ ಇದ್ದೀನಿ, ಸುಣ್ಣ ಹಾಕ್ತಾ ಇದ್ದೀನಿ, ನಾವು ತಿನ್ನುವಂತ ಸುಣ್ಣನ ಹಾಕ್ತಾ ಇದ್ದೀನಿ. ಈ ಸುಣ್ಣನ ಇದಕ್ಕೆ ಹಾಕಿದಾಗ ಇದು ಏನಾಗುತ್ತೆ? ಓಕಳಿ ಆಗುತ್ತೆ. ನಿಮ್ಗೆಲ್ಲ ಗೊತ್ತಿದೆ, ಹಿರಿಯರಿಗೆಲ್ಲ ಗೊತ್ತಿರುತ್ತೆ, ಸುಣ್ಣ ಅರಿಶಿಣಕ್ಕೆ ಮಿಕ್ಸ್ ಆದಾಗ ಓಕಳಿ ಆಗುತ್ತೆ, ಗೊತ್ತಿದ್ಯಾ? ಇಲ್ಲಿ ಅಬ್ಸರ್ವ್ ಮಾಡಿ, ಇದು ಕೆಂಪು ಕಲರ್ಗೆ ಟರ್ನ್ ಓವರ್ ಆಗಿದೆ. ಈಗ ನಮ್ಮ ಭೂಮಿ ಏನಾಗುತ್ತಂದ್ರೆ ಅರಿಶಿಣ ಆಗಿರುವಂತ, ಅಂದ್ರೆ ಆಯುರ್ವೇದದಲ್ಲಿ ಇರುವಂತದ್ದು ಆರೋಗ್ಯವಾಗಿರುವಂತ ಭೂಮಿಗೆ ನಾವು ಮೆಡಿಸಿನ್ ಕೊಟ್ಟಾಗ ನಮ್ಮ ಭೂಮಿ ಹಾಳಾಗ್ತಾ ಬರ್ತಾ ಇದೆ. ಹೇಗೆ ಹಾಳಾಗುತ್ತೆ ಈಗ ನೋಡೋಣ. ಇಲ್ಲಿ ನೋಡಿ, ನಾನು ಇದನ್ನ ಮಿಶ್ರಣ ಮಾಡಿದ್ದೀನಿ, ಅರಿಶಿಣ ಆಗಿದೆ, ಅರಿಶಿಣ ಹಾಕಿ ಸುಣ್ಣ ಹಾಕಿದ್ದೀನಿ, ಇದು ಕೆಂಪಾಗಿದೆ. ಈಗ ನೋಡೋಣ, ನಾವು ಇದು ಎರಡಕ್ಕೂ ಸಮೇತ ರೈತ ಏನ್ ಮಾಡ್ತಾನೆ? ಗೊಬ್ಬರ ಹಾಕ್ತಾನೆ, ಗೊಬ್ಬರ ಹಾಕ್ತಾನೆ, ನೀರ್ ಕೊಡ್ತಾನೆ, ಗೊಬ್ಬರ ಹಾಕ್ತಾ ಬರ್ತೀವಿ, ನೀರ್ ಕೊಡ್ತೀವಿ, ಗೊಬ್ಬರ ಹಾಕ್ತಾ ಬರ್ತೀವಿ, ನೀರ್ ಕೊಡ್ತೀವಿ, ಭೂಮಿ ಯಾವುದೇ ರೀತಿಯ ಬದಲಾವಣೆ ಆಗೋದಿಲ್ಲ. ಆದ್ರೆ ಅದರ ಜೊತೆಯಲ್ಲಿ ನೀವು ಗೊಬ್ಬರದ ಜೊತೆಯಲ್ಲಿ ಗೊಬ್ಬರನ ಕಮ್ಮಿ ಮಾಡಿ, ಔಷಧಿನ ಕಮ್ಮಿ ಮಾಡಿ, ನೀವು ಆಕ್ಟಿವಿಟಿ ಕೊಡ್ತಾ ಬನ್ನಿ, ಆಕ್ಟಿವಿಟಿ ಕೊಡ್ತಾ ಬನ್ನಿ, ಆ ಭೂಮಿ ಆಟೋಮೆಟಿಕಲಿ ಬದಲಾಗ್ತಾ ಹೋಗುತ್ತೆ. ನೀವು ಅಬ್ಸರ್ವ್ ಮಾಡಿ, ಮಾಮೂಲಿ ನೀರು ಗೊಬ್ಬರ ಕೊಡ್ತೀರಾ, ನೀರ್ ಕೊಡ್ತೀರಾ, ಗೊಬ್ಬರ ಕೊಡ್ತೀರಾ, ನೀರ್ ಕೊಡ್ತೀರಾ, ಭೂಮಿ ಚೇಂಜ್ ಆಗಲ್ಲ. ಆದ್ರೆ ನೀವು active 80 ಗೋಲ್ಡ್ ಅನ್ನ ಬಳಸೋದ್ರಿಂದ, ನೀವು ಮತ್ತೆ ಅದರ ಜೊತೆಗೆ ನೀರು ಕೊಡೋದ್ರಿಂದ ನಿಮ್ಮ ಭೂಮಿ ನ್ಯಾಚುರಲ್ ಸ್ಥಿತಿಗೆ ಬರುತ್ತೆ ಫ್ರೆಂಡ್ಸ್.
ಇದು ಮಿರಾಕಲ್. ಯೋಚನೆ ಮಾಡಿ, ನಮ್ಮ ಭೂಮಿ ನ್ಯಾಚುರಲ್ ಸ್ಥಿತಿ ಬರ್ತಾ ಇದೆ ಅಂದ್ರೆ ಕ್ರಮೇಣ ಬರುತ್ತೆ, ಒಂದೇ ಸರಿಗೆ ಯಾವುದೂ ಆಗುದಿಲ್ಲ. ಕೆಮಿಕಲ್ ಅನ್ನೋದು ಇಮಿಡಿಯೇಟ್ ರಿಸಲ್ಟ್ ಕೊಡುತ್ತೆ, ಆದ್ರೆ ತಾತ್ಕಾಲಿಕ ಪರಿಹಾರ. ಆಯುರ್ವೇದ ಅನ್ನೋದು, ಆರ್ಗ್ಯಾನಿಕ್ ಅನ್ನೋದು ಯಾವುದೇ ಕಾರಣಕ್ಕೂ ಇಮಿಡಿಯೇಟ್ ರಿಸಲ್ಟ್ ಕೊಡಲ್ಲ, ಆದ್ರೆ 100% ರಿಸಲ್ಟ್ ಕೊಡುತ್ತೆ. ನಿಮ್ಮ ಮುಂದೆನೇ ಇದೆ ರಿಸಲ್ಟ್. ನೀವು ಹಾಕ್ತೀರಾ, ಹೊರಗಡೆ ಔಷಧಿಗಳನ್ನ ಹಾಕ್ತೀರಾ, ಮತ್ತೆ ಗೊಬ್ಬರ ಹಾಕ್ತೀರಾ, ನೀರ್ ಹಾಕ್ತೀರಾ, ಏನಾದ್ರು ಬದಲಾವಣೆ? ನೋ ಬದಲಾವಣೆ. ಇಲ್ಲಿ ನೀರ್ ಹಾಕೋದ್ರ ಜೊತೆ ನೀವು ಆಕ್ಟಿವಿಟಿ ಗೋಲ್ಡ್ ಅನ್ನು ಮಿಕ್ಸ್ ಮಾಡ್ತೀರಾ, ನಿಮ್ಮ ಭೂಮಿ ನ್ಯಾಚುರಲ್ ಸ್ಥಿತಿಗೆ ಬರುತ್ತೆ. ಯೋಚನೆ ಮಾಡಿ, ನಿಮ್ಮ ಭೂಮಿ ನ್ಯಾಚುರಲ್ ಸ್ಥಿತಿ ಬಂದ್ರೆ ಹೇಗಿರುತ್ತೆ ಭೂಮಿ, ಎಷ್ಟು ಆರೋಗ್ಯಕರವಾಗಿರುತ್ತೆ. ನಾವು ತಿನ್ನುವಂತ ಪದಾರ್ಥಗಳಿಂದ ಇವತ್ತು ಎಷ್ಟು ಕಾಯಿಲೆಗಳು ಬರ್ತಿದೆ. ತರಕಾರಿ ಬೆಳೆಯೋರು ತರಕಾರಿ ತಿನ್ಲಿಕ್ಕೆ ಯೋಚನೆ ಮಾಡ್ತಾರೆ, ದಾಳಿಂಬೆ ಬೆಳೆಯೋರು ದಾಳಿಂಬೆ ತಿನ್ಲಿಕ್ಕೆ ಯೋಚನೆ ಮಾಡ್ತಾರೆ, ಶುಂಠಿ ಬೆಳೆಯೋರು ಶುಂಠಿ ತಿನ್ನಕ್ಕೆ ಯೋಚನೆ ಮಾಡ್ತಾರೆ. ಕಾರಣ ಇಷ್ಟೇ, ಅದಕ್ಕೆ ಹಾಕುವಂತ ಏನು ಮೆಡಿಸಿನ್ ಇದೆಯಲ್ಲ ಅದು ತುಂಬಾನೇ ನಮ್ಮ ದೇಹಕ್ಕೆ ತೊಂದರೆ ಕೊಡ್ತಿದೆ ಅಂಡ್ ಭೂಮಿನ ಹಾಳು ಮಾಡ್ತಾ ಇದೆ. ಶುಂಠಿ ಬೆಳೆಯೋರು ಶುಂಠಿ ತಿನ್ನಕ್ಕೆ ಯೋಚನೆ ಮಾಡ್ತಾರೆ, ಕಾರಣ ಇಷ್ಟೇ, ಅದಕ್ಕೆ ಹಾಕುವಂತ ಏನು ಮೆಡಿಸಿನ್ ಇದೆಯಲ್ಲ ಅದು ತುಂಬಾನೇ ನಮ್ಮ ದೇಹಕ್ಕೆ ತೊಂದರೆ ಕೊಡ್ತಿದೆ ಅಂಡ್ ಭೂಮಿನ ಹಾಳು ಮಾಡ್ತಾ ಇದೆ. ಇದು ನಿಮ್ಗೆ ಅರ್ಥ ಆಗಿದ್ದೇ ಆದ್ರೆ ಇವತ್ತು ನಿಮ್ಮನ್ನ ಯಾರು ಇಲ್ಲಿ ಕರ್ಕೊಂಡ್ ಬಂದಿದ್ದಾರೋ ಅಥವಾ ನೀವು ಯಾರು ನಿಮಗೆ ಈ ವಿಡಿಯೋನ ತೋರಿಸಿದ್ರೋ ಇಮ್ಮಿಡಿಯೇಟ್ಲಿ ಈ ಪ್ರಾಡಕ್ಟ್ ಅನ್ನು ನೀವು ಪರ್ಚೇಸ್ ಮಾಡಿ. ಈ ಪ್ರಾಡಕ್ಟ್ ಅನ್ನು ಪರ್ಚೇಸ್ ಮಾಡೋದ್ರಿಂದ ನಮ್ಮ ದೇಶದ ಬೆನ್ನೆಲುಬು ರೈತ ನೀವೆಲ್ಲರೂ ಕೂಡ ಆರೋಗ್ಯವಾಗಿರ್ಬೋದು, ಆರೋಗ್ಯಕರ ಬೆಳೆನ ಪಡ್ಕೊಬೋದು. ನಿಮ್ಮ ಭೂಮಿನ ಆರೋಗ್ಯವಾಗಿ ಇಟ್ಕೊಳ್ಳಿಕ್ಕೆ ಹೆಲ್ಪ್ ಮಾಡುವಂತ ಒಂದು ಫಾರ್ಮುಲಾ ನಮ್ಮ ಆಕ್ಟಿವಿಟಿ ಗೋಲ್ಡ್. ಮತ್ತೆ ನಾನು ಹೇಳಿದೆ ಅವಾಗಲೇ ಮಿಕ್ಸ್ ಮಾಡಿರುವಂತಹ ಆಕ್ಟಿವಿಟಿ ಗೋಲ್ಡ್ ಇದೆ, ಇದನ್ನ ಮತ್ತೆ ನಾನು ತಗೊಳ್ತೀನಿ. ಹಾಗಿದ್ರೆ ನಾವು ಔಷಧಿ ಜೊತೆಗೆ ಯಾವ ರೀತಿ ಕೆಲಸ ಮಾಡುತ್ತೆ, ನಿಮ್ಗೆಲ್ರಿಗೂ ಕ್ವಶನ್ ಇದೆ, ಸರ್ ಔಷಧಿ ಜೊತೆಗಾದ್ರೆ ಯಾವ ರೀತಿ ಕೆಲಸ ಮಾಡುತ್ತೆ ಸರ್ ಅಂತೇಳಿ. ನಿಮಗೆ ಗೊತ್ತಿರ್ಲಿ, ನಾನು ತಗೊಂಡಿರುವಂತದ್ದು ಇದು ಕೆಸಿನೆಲೆ, ನಿಮಗೆ ಗೊತ್ತಿದೆ ಕೆಸ, ಇದು ಮೇಣ ಪ್ರಭೇದ ಎಲೆ. ಇದಕ್ಕೆ ಮಳೆ ಬೀಳಿ ನೀರ್ ಬೀಳಿ ಏನೇ ಬಿದ್ರೆ ಇದ್ರಲ್ಲಿ ನಿಲ್ಲೋದಿಲ್ಲ, ಜಾರಿ ಬಿದ್ದೋಗುತ್ತೆ. ಆದ್ರೆ ಇನ್ನೊಂದು ರೋಮ ಪ್ರಭೇದ ಎಲೆಗಳಿರುತ್ತೆ, ರೋಮ ರೋಮ ರೋಮ, ಈ ಭತ್ತದ ಸಸಿ, ಕೊಬ್ಬಿನ ಸಸಿ ಎಲ್ಲ ಏನಿರುತ್ತೆ, ಜೋಳು ಸಸಿ ಎಲ್ಲ ರೋಮ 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 ಟೈಪ್ ಇರುತ್ತೆ. ನೀವು ಔಷಧಿ ಜೊತೆಗೆ ಇದನ್ನ ಮಿಶ್ರಣ ಮಾಡೋದ್ರಿಂದ ರೋಮ ಪ್ರಭೇದ ಎಲೆಗಳಲ್ಲಿ ಹನಿ ಹನಿ ಟೈಪ್ ನಿಂತಿರುತ್ತೆ. ಆದ್ರೆ ಈ ಮೇಣ ಪ್ರಭೇದ ಎಲೆಗಳಲ್ಲಿ ಏನಾಗುತ್ತೆ ಅಂದ್ರೆ ಔಷಧಿ ಹೊಡೆದ್ಬಿಟ್ಲೆ ಇಮ್ಮಿಡಿಯೇಟ್ಲಿ ಜಾರಿ ಹೋಗುತ್ತೆ. ಜಾರಿ ಹೋದ್ಬಿಟ್ಲೆ ನೋಡಿ, ನಿಮಗೆ ಯಾವುದೇ ಒಂದು ಔಷಧಿನ ಸ್ಪ್ರೇ ಮಾಡೋದು ರೋಗ ಇದೆ ಅಂತೇಳಿ ಆಲ್ಮೋಸ್ಟ್ ಹುಳಗಳೆಲ್ಲ ಎಲ್ಲಿರುತ್ತೆ, ಎಲೆಯ ಕೆಳಭಾಗದಲ್ಲಿ ಇರುತ್ತೆ. ನಾವು ಔಷಧಿನ ಎಲ್ಲಿ ಸ್ಪ್ರೇ ಮಾಡ್ತೀವಿ, ಎಲೆಯ ಮೇಲುಭಾಗದಲ್ಲಿ ಸ್ಪ್ರೇ ಮಾಡ್ತೀವಿ. ಆ ಔಷಧಿ ಸರಿಯಾದ ರೀತಿ ಸ್ಪ್ರೆಡ್ ಆಗಿಲ್ಲ ಅಂದ್ರೆ ಆ ಗಿಡಗಳು ರಿಸಲ್ಟ್ ಬರಲ್ಲ, ಆ ಬೆಳೆ ರಿಸಲ್ಟ್ ಬರಲ್ಲ. ಆದ್ರೆ ವಿಶೇಷ ಏನಂದ್ರೆ ಈ ಬೆಳೆ ಏನ್ ಮಾಡುತ್ತೆ ಅಂದ್ರೆ ಇದು ಮೇಣ ಪ್ರಭೇದ ಎಲೆ, ಆ ಬೆಳೆ ನೀವು ಮೇಲಿಂದ ಔಷಧಿ ಹೊಡೆದ್ರು ಸಮೇತ ಅದನ್ನ ಏನ್ ಮಾಡುತ್ತೆ, ಸ್ಪ್ರೆಡ್ ಮಾಡುತ್ತೆ. ಕೆಳಗಡೆ ಹುಳಗಳು ಇದ್ರೂ ಸಮೇತ ಅದನ್ನ ಸ್ಪ್ರೆಡ್ ಮಾಡಿ ಆ ಹುಳನ ಸಾಯಿಸುತ್ತೆ. ಆ ಹುಳ ಸತ್ತೋದಾಗ ರೋಗ ಕಂಟ್ರೋಲ್ ಬರುತ್ತೆ. ಯೋಚನೆ ಮಾಡಿ, ಒಂದ್ ತಿಂಗಳಿಗೆ 2ರಿಂದ 3 ಸರಿ ಔಷಧಿ ಹೊಡೆಯೋ ಜಾಗದಲ್ಲಿ 2 ಸರಿ ಔಷಧಿ ಖರ್ಚು ಸೇವ್ ಆದ್ರೆ ಎಷ್ಟು ಅನುಕೂಲ. ಒಂದು ಏರಿಯಾಕ್ಕೆ 10 ಚೀಲ ಗೊಬ್ಬರ ಹಾಕುವಂತ ಪ್ಲೇಸ್ ಅಲ್ಲಿ ಒಂದು 5 ಚೀಲ ಗೊಬ್ಬರ ಕಮ್ಮಿ ಮಾಡಿ ಒಂದು ಅರ್ಧ ಲೀಟರ್ ಆಕ್ಟಿವಿಟಿ ಗೋಲ್ಡ್ ಅನ್ನ ಬಳಸಿದ್ರೆ ಎಷ್ಟು ಖುಷಿ ಆಗುತ್ತೆ. 5,000 ಕಾಸ್ಟ್ಲಿನ, 500 ರೂಪಾಯಿ ಕಾಸ್ಟ್ಲಿನ?
5,000. ಒಂದು ಹಣ ಇಂಪಾರ್ಟೆಂಟ್ ಅಲ್ಲ, ನಿಮ್ಮ ಭೂಮಿ ಉಳಿಸ್ಕೊಳ್ಳೋದು ಇಂಪಾರ್ಟೆಂಟ್. ಈ ಎಲೆ ಮೇಲೂ ಸಮೇತ ಯಾವ ರೀತಿ ಪ್ರಯೋಗ ಮಾಡುತ್ತೆ ಅನ್ನೋದಕ್ಕೆ ನಾನು ನಿಮ್ಗೆ ಲೈವ್ ಆಗಿ ಡೆಮೋ ತೋರಿಸ್ತಾ ಹೋಗ್ತೀನಿ. ನಾನು ಒಂದಕ್ಕೆ ಏನ್ ಮಾಡಿದೀನಿ, ಇದು ಮಾಮೂಲಿ ನೀರು, ಇದು ಆಕ್ಟಿವಿಟಿ ಮಿಶ್ರಿತ ನೀರು. ಈ ಆಕ್ಟಿವಿಟಿ ಮಿಶ್ರಿತ ನೀರು ಯಾವ ರೀತಿ ಕೆಲಸ ಮಾಡುತ್ತೆ? ಮಾಮೂಲಿ ನೀರನ್ನು ನಾವು ಔಷಧಿ ಸ್ಪ್ರೈ ಮಾಡ್ತೀವಿ. ಇಲ್ಲಿ ನೋಡಿ, ಹನಿ ನೀರೇನಾದ್ರು ನಿಂತ್ಕೊಂಡಿದ್ಯಾ? ಕೆಸಿನೆಲೆ ನೀರು ನಿಂತ್ಕೊಂಡಿಲ್ಲ. ಆಕ್ಟಿವಿಟಿ ಮಿಶ್ರಿತ ನೀರು ಯಾವ ರೀತಿ ನೀರನ್ನ ಹಿಡಿದಿಟ್ಕೊಳ್ಳುತ್ತೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಿಮ್ಮ ಎದುರುಗಡೆ ನಾನು ತೋರಿಸ್ತಾ ಇದ್ದೀನಿ. ಇದು ಬದಲಾವಣೆ. ಇಲ್ಲಿ ನೋಡಿ, ಅಬ್ಸರ್ವ್ ಮಾಡಿ. ಆಕ್ಟಿವಿಟಿ ಮಿಶ್ರಿತ ನೀರು, ಮಾಮೂಲಿ ನೀರು ನೀವು ಸ್ಪ್ರೈ ಮಾಡ್ತಿದ್ದೀರಾ ಔಷಧಿನ, ಆದ್ರೆ ಹಿಡಿದಿಟ್ಕೊಳ್ತಿದ್ಯಾ? ಇಲ್ಲ. ಕೆಲಸ ಆಗ್ತಿದ್ಯಾ? ಇಲ್ಲ. ಆದ್ರೆ ಆಕ್ಟಿವಿಟಿ ಮಿಶ್ರಿತ ನೀರು ಅದನ್ನ ಸಮಾನಾಂತರವಾಗಿ ಹಿಡಿದಿಟ್ಕೊಳ್ಳುತ್ತೆ. ಎಲ್ಲ ಗಿಡಕ್ಕೂ ಸಮಾನಾಂತರವಾಗಿ ಔಷಧಿ ರೀಚ್ ಆಗುತ್ತೆ. ಎಷ್ಟು ಖುಷಿ ಆಗುತ್ತೆ ಹೇಳಿ? ನಾವು ಹೊಡೆದಿರುವಂತ ಔಷಧಿ 100% ಕೆಲಸ ಆದ್ರೆ, ಇಮಿಡಿಯೇಟ್ ರೋಗ ಕಂಟ್ರೋಲಿ ಬಂದ್ರೆ ಮತ್ತೆ ಮತ್ತೆ ಔಷಧಿ ಬಳಸೋದು ತಪ್ಪುತ್ತೆ. ಒಂದು ಬೆಳೆಗಳು ಆರೋಗ್ಯವಾಗಿರುತ್ತೆ ಫ್ರೆಂಡ್ಸ್. ಇದು ನೀವೆಲ್ಲರೂ ಬಳಸಬೇಕಾಗಿದೆ. ಒಂದು ಯೋಚನೆ ಮಾಡಿ, ನೀವು ತಗೊಳ್ಳೋ ಒಂದು ನಿರ್ಧಾರ, ನೀವು ಒಂದು ಡಿಸಿಷನ್ ನಿಮ್ಮ ಆರೋಗ್ಯಕರ ಜೀವನಕ್ಕೆ ಕಾರಣ ಆಗುತ್ತೆ ಫ್ರೆಂಡ್ಸ್. ಇವತ್ತು ಕಳೆನಾಶಕ ಅನ್ನೋದು ರೈತನ ನಾಶ ಮಾಡ್ತಾ ಇದೆ, ಭೂಮಿನ ನಾಶ ಮಾಡ್ತಿದೆ. ಎಲ್ಲಿ ತನಕ ನೀವು ಕಳೆನಾಶಕದಿಂದ ಹೊರಗೆ ಬರಲ್ವೋ ಅಲ್ಲಿ ತನಕ ನಾವು ಯಾರೂ ಉದ್ಧಾರ ಆಗಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ನಾನೊಬ್ಬ ರೈತನ ಮಗನಾಗಿ ನನ್ನ ತಂದೆ ಅಜ್ಜಪ್ಪ ಅಂತೇಳಿ ಎಷ್ಟು ಕಷ್ಟಪಡ್ತಿದ್ದಾರೆ ಅಂತ ನಂಗೆ ಗೊತ್ತಿದೆ. ಇವತ್ತು ಅವ್ರು ಎಷ್ಟು ನೊಂದಿದ್ದಾರೆ ಅಂತ ನಂಗೆ ಗೊತ್ತಿದೆ. ಅವ್ರ ಜೀವನದಲ್ಲಿ ಏನು ಸಾಧನೆ ಮಾಡೋಕ್ಕಾಗಿಲ್ಲ. ಯಾಕೆಂದ್ರೆ ಖರ್ಚು ಜಾಸ್ತಿ ಬರ್ತಿತ್ತು, ಇಳುವರಿ ಕಮ್ಮಿ ಬರ್ತಿತ್ತು. ಹೌದು, ನೀವೆಲ್ಲರೂ ಸೆಗಣಿ ಗೊಬ್ಬರ ಹಾಕ್ತಿದ್ದೀರಾ. ಈಗ ಎಲ್ಲಿದೆ ಸೆಗಣಿ ಗೊಬ್ಬರ? ಅವಾಗಿನ ಕ್ವಾಲಿಟಿ ಸೆಗಣಿ ಗೊಬ್ಬರ ಎಲ್ಲಿದೆ? ನಾವು ದನಗಳಿಗೂ ಸಮೇತ ವಿಷದ ಮೇವುಗಳನ್ನು ಕೊಡ್ತಾ ಇದ್ದೀವಿ. ಅವು ಸಮೇತ ವಿಷಪೂರಕವಾಗಿರೋ ಸೆಗಣಿನ ಹಾಕ್ತಾ ಇದ್ದಾವೆ. ಯೋಚನೆ ಮಾಡಿ, ಈ ತರ ಸಿಚುವೇಶನ್ ಅಲ್ಲಿ ನಾವು ಬಳಸುವಂತ ಆಕ್ಟಿವಿಟಿ ಗೋಲ್ಡ್ ನಿಮಗೆ 100% ರಿಸಲ್ಟ್ ಕೊಡುತ್ತೆ. ಇನ್ನೊಂದು ಬ್ಯೂಟಿಫುಲ್ ನಿಮ್ಗೆ ಗೊತ್ತಿದೆ, ಎಲ್ಲ ಔಷಧಿಗಳು <coughs> ಈ ಎಲ್ಲ ಜನಗಳಿಂದ ಮಿಶ್ರಣ ಅಂದ್ರೆ ಕೈ ಚೇಂಜ್ ಆಗಿ ಬರೋದ್ರಿಂದ ಕೆಲವೊಂದು ಆಯಿಲ್ ಮಿಕ್ಸ್ ಆಗಿರುತ್ತೆ. ಓಕೆ, ಈ ವೈಟ್ ಆಯಿಲ್ ನಿಮ್ಮ ಕೆಮಿಕಲ್ ಅಲ್ಲಿ ಮಿಕ್ಸ್ ಆಗಿರುತ್ತೆ. ನಿಮ್ಗೆ ಗೊತ್ತಿದೆ, ಎಣ್ಣೆ ಪದಾರ್ಥ ಯಾವುದೇ ಕಾರಣಕ್ಕೂ ನೀರಲ್ಲಿ ಮಿಶ್ರಣ ಆಗೋದಿಲ್ಲ. ಇದು ಅಡಿಗೆ ಎಣ್ಣೆ ಅರಿಶಿನ ಪುಡಿ. ನೀವೇನು ಅಡಿಗೆಗೆ ಬಳಸ್ತಿರಲ್ಲ ಅಡಿಗೆ ಎಣ್ಣೆ ಅರಿಶಿನ ಪುಡಿ. ಈ ಅಡಿಗೆ ಎಣ್ಣೆ ಅರಿಶಿನ ಪುಡಿ ನೀವು, ನಾನು ಯಾಕೆ ಇದನ್ನು ಬಳಸ್ತೀನಿ ಅಂದ್ರೆ, ಆ ಕೆಮಿಕಲ್ ಅಂದ್ರೆ ನೀರು ಔಷಧಿ ಏನಿದೆಯೋ ಕೆಮಿಕಲ್ ಅಲ್ಲಿ ಎಣ್ಣೆ ಪದಾರ್ಥ ಏನಿದೆಯೋ ಅದನ್ನು ಸಮೇತ ಯಾವ ರೀತಿ ಮಿಕ್ಸಿಂಗ್ ಮಾಡುತ್ತೆ ಅನ್ನೋದಕ್ಕೆ ನಾನು ಒಂದು ಲೈವ್ ಡೆಮೋ ತೋರಿಸ್ತೀನಿ, ನೋಡೋಣ. ಮಾಮೂಲಿ ನೀರಿಗೆ ಒಂದು ಹಾಕಿದ್ದೀನಿ, ಯಾವುದೇ ರೀತಿ ಮಿಶ್ರಣ ಆಗಿಲ್ಲ. ಆದ್ರೆ ಆಕ್ಟಿವೇಟ್ ಮಿಶ್ರಿತ ನೀರಿಗೆ ನಾನು ಹಾಕಿದ್ದೀನಿ. ಇಲ್ಲಿ ನೀವು ಬದಲಾವಣೆ ನೋಡಬಹುದು. ಸಂಪೂರ್ಣವಾಗಿ ಆಯಿಲ್ ಅನ್ನು ಸಮೇತ ಎಣ್ಣೆನೂ ಸಮೇತ ಸಂಪೂರ್ಣವಾಗಿ ಮಿಶ್ರಣ ಮಾಡಿದೆ. ಇಲ್ಲಿ ನೀವು ನೋಡ್ಬೋದು, ಯಾವುದೇ ರೀತಿಯ ಮಿಶ್ರಣ ಆಗಿಲ್ಲ. ಇಲ್ಲೂ ಸಮೇತ ರೈತ ಫೂಲ್ ಆಗ್ತಾ ಇದ್ದಾನೆ. ಕೆಳಗಡೆಯಿಂದ 200 ಲೀಟರ್ ಡ್ರಮ್ಮಿಗೆ ನಾವು ಔಷಧಿನ ಮಿಕ್ಸ್ ಮಾಡ್ಕೋತೀವಿ, ಕೆಳಗಡೆಯಿಂದ ನೀರು ಸ್ಪ್ರೈ ಮಾಡ್ತೀವಿ. ಕೆಲವು ಗಿಡಗಳಿಗೆ ಮಾತ್ರ ಬರೀ ನೀರನ್ನು ಮಾತ್ರ ಸ್ಪ್ರೈ ಮಾಡ್ತೀವಿ. ಇನ್ನು ಕೆಲವು ಗಿಡಗಳು ಲಾಸ್ಟ್ ಗಿಡಗಳಿಗೆ ಔಷಧಿ ರೀಚ್ ಆಗ್ತಿದೆ. ಇಲ್ಲಾಂದ್ರೆ ಡ್ರಮ್ಮಿಗೆ ಅಂಟ್ಕೊಳ್ಳುತ್ತೆ, ಎಲ್ಲ ಕೆಲವು ಗಿಡಗಳಿಗೆ ಸಿಗುತ್ತೆ. ಇದು ಇರುವಂತ ದುರಂತ. ಆದ್ರೆ ಆಕ್ಟಿವಿಟಿ ಗೋಲ್ಡ್ ಅನ್ನು ನೀವು ಮಿಕ್ಸ್ ಮಾಡೋದ್ರಿಂದ ಎಲ್ಲ ಗಿಡಕ್ಕೂ ಸಮಾನಾಂತರವಾಗಿ ಔಷಧಿ ರೀಚ್ ಆಗುತ್ತೆ.
ಎಲ್ಲ ಗಿಡಕ್ಕೂ ಸಮಾನಾಂತರವಾಗಿ ಔಷಧಿ ರೀಚ್ ಆಗುತ್ತೆ. ಅವಾಗ ಏನಾಗುತ್ತೆ, ರೋಗ ಇಮ್ಮಿಡಿಯೇಟ್ಲಿ ಕಂಟ್ರೋಲ್ ಬರುತ್ತೆ. ಇನ್ನೊಂದು ವಿಶೇಷ ಏನ್ ಗೊತ್ತಾ, ಆ ರೋಗ ಕಂಟ್ರೋಲ್ ಬಂದ್ಬಿಟ್ಲೆ ಆ ಔಷಧಿನ ಅಲ್ಲಿ ಇಟ್ಕೊಳ್ಳಲ್ಲ ಈ ಆಕ್ಟಿವಿಟಿಗಳು, ಅದನ್ನ ನಾಶ ಮಾಡ್ಬಿಡುತ್ತೆ, ಅದನ್ನ ವಿಷ ಆಗಕ್ಕೆ ಬಿಡಲ್ಲ. ಎಷ್ಟು ಖುಷಿ ಆಗುತ್ತೆ ಹೇಳಿ. ಜಸ್ಟ್ 1 ಲೀಟರ್ಗೆ 1 ml ಮಿಶ್ರಣ ಮಾಡಿ ಔಷಧಿ ಜೊತೆ ಮಿಕ್ಸ್ ಮಾಡುವಂಥದ್ದು. ಔಷಧಿ ಪ್ರಮಾಣ ಕಮ್ಮಿ ಮಾಡಿ, ಗೊಬ್ಬರ ಪ್ರಮಾಣ ಕಮ್ಮಿ ಮಾಡಿ, ಇದನ್ನ ಬಳಸಿ ನಿಮ್ಮ 100% ಕೆಲಸ ಆಗುತ್ತೆ. ಯಾವುದೇ ಔಷಧಿ ಗೊಬ್ಬರ ಇರಲಿ ಗೊತ್ತಿದೆ ನಿಮ್ಗೆ, 20% ಕೆಲಸ ಮಾಡುತ್ತೆ, ಇದು 80% ಮಾಡಿಸುತ್ತೆ. ಯೋಚನೆ ಮಾಡಿ, 100% ರಿಸಲ್ಟ್ ಬರುತ್ತೆ. ಓಕೆ, ನಿಮ್ಗೆ ಗೊತ್ತಿರಲಿ, 50 kg ಚೀಲ ಗೊಬ್ಬರ ಇದೆ ಅಂದ್ರೆ ನಿಮ್ಮ ಸೈಂಟಿಫಿಕ್ ಪ್ರಕಾರ ಅದರಲ್ಲಿ 7ರಿಂದ 8 kg ಮಾತ್ರ ಪ್ಯೂರ್ ಗೊಬ್ಬರ ಸಿಗೋದು, ಇನ್ನು ಉಳಿದಿದ್ದೆಲ್ಲ ಕಲ್ಲು ಮಣ್ಣು. ಆ ಗೊಬ್ಬರಕ್ಕೆ ಸರಿಯಾದ ರೀತಿ ನೀರು ಬಿದ್ರೆ, ನೀವು ಕೆಲವು ಗೊತ್ತಿದೆ ಗೊಬ್ಬರ ಹಾಕಿ ಹೋಗಿರ್ತೀರಾ, ನೆಕ್ಸ್ಟ್ ವರ್ಷನೂ ನೀವು ಅದನ್ನ ಏನಾದ್ರು ಕೆಲಸ ಮಾಡ್ಕೊಂಡ್ರೆ ಗೊಬ್ಬರ ಇರುತ್ತೆ, ನೀಟಾಗಿ ಕರಗಿರೋದಿಲ್ಲ. ಅದೇ ಆಕ್ಟಿವಿಟಿ ಮಿಷನ್ ಮಾಡಿ ನೀವು ಗೊಬ್ಬರ ಹಾಕಿ, ನೀವು ಈ ಕಡೆ ಹಾಕಿ ಆ ಕಡೆ ಹೋಗೋದ್ರೊಳಗೆ ಇಮ್ಮಿಡಿಯೇಟ್ಲಿ ಆ ಗೊಬ್ಬರನ ಕರಗಿಸಿ ಬೇರುಗಳಿಗೆ ಆಳವಾಗಿ ತಗೊಂಡೋಗುತ್ತೆ ಫ್ರೆಂಡ್ಸ್. ಎಂತ ವಿಶೇಷ ಅಲ್ವಾ, ಇದು ತುಂಬಾ ಖುಷಿ ಆಗುವಂಥದ್ದು. ಇನ್ನೊಂದು ಬ್ಯೂಟಿಫುಲ್ ನಾನು ನಿಮ್ಗೆ ಅರ್ಥ ಮಾಡಿಸ್ತಾ ಹೋಗ್ತೀನಿ. ಇದು ಒಂದಾಯ್ತು. ಇನ್ನೊಂದು ಏನಂದ್ರೆ, ನಾವೆಲ್ಲರೂ ಕೂಡ ಕೆಲವೊಂದು ಪೌಡರ್ಗಳ ರೂಪದಲ್ಲಿ ಕೊಡ್ತಾರೆ ಗೊಬ್ಬರಗಳನ್ನ, M45, Z78 ಈ ತರ ಪೌಡರ್ ರೂಪದಲ್ಲಿ. ಇದು ಸಮೇತ ನೀರಲ್ಲಿ ಮಿಶ್ರಣ ಆಗೋದಿಲ್ಲ, ಎಲ್ಲ ಮೇಲ್ ನಿಲ್ಲುತ್ತೆ, ಎಲ್ಲ ಕೆಳ ನಿಲ್ಲುತ್ತೆ. ಸರಿಯಾದ ರೀತಿ ಮಿಶ್ರಣ ಆಗುತ್ತಾ? ಆಗಲ್ಲ. ಆದ್ರೆ ಆ ತರ ಇರುವಂತ ಪೌಡರ್ ರೂಪದಲ್ಲಿ ಇರುವಂತದ್ದನ್ನು ಸಮೇತ ಸರಿಯಾದ ರೀತಿ ಮಿಕ್ಸಿಂಗ್ ಮಾಡುತ್ತೆ. ಇದು ಬದಲಾವಣೆ ಇಲ್ಲಿ ನೀವು ನೋಡಬಹುದು, ಸಮಾನಾಂತರವಾಗಿ ಮಿಶ್ರಣ ಆಗಿದೆ. ಇಲ್ಲಿ ನೋಡಿ, ಎಲ್ಲ ಮೇಲ್ ನಿಲ್ಲುತ್ತೆ, ಎಲ್ಲ ಕೆಳಗ್ ನಿಲ್ಲುತ್ತೆ. ಇದು ಬದಲಾವಣೆ. ಒಂದು ಪೌಡರ್ ಸಮೇತ ಇಮ್ಮಿಡಿಯೇಟ್ಲಿ ಕರಗಿಸಿ ಎಲ್ಲ ನೀರುಗಳಿಗೂ ಸಮಾನಾಂತರ ರೀಚ್ ಆಗುತ್ತೆ. ನೀವು ಯಾವುದೇ ಗೂರಾಡ್ಬೇಕು, ಮಿಕ್ಸ್ ಮಾಡ್ಬೇಕು ಅನ್ನೋದಿರೋದಿಲ್ಲ, ಆಲ್ರೆಡಿ ಆಕ್ಟಿವಿಟಿ ಗೋಲ್ಡ್ ಮಿಶ್ರಣ ಮಾಡ್ಕೊಳ್ಳುತ್ತೆ. ಹೇಗಿದೆ ಪ್ರಾಡಕ್ಟ್ಸ್? ಇನ್ನು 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 ಸರಿಯಾದ ರೀತಿಯಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಆದ್ರೆ ಯೋಚನೆ ಮಾಡಿ, ಈ ತರ ಒಂದು ಸಂಜೀವಿನಿ ಅಂತ ಪದಾರ್ಥಗಳನ್ನ ನೀವು ಬಳಸೋದು ತುಂಬಾನೇ ಸೇಫ್ಟಿ. ಎಸ್, ಅದೇ ರೀತಿ ನಿಮ್ಗೆ ಹೇಳ್ತಾ ಹೋದೆ ಯಾವ ರೀತಿ ಸಮೇತ ನಿಮ್ಮ ಪೌಡರ್ ರೂಪದಲ್ಲಿ ಇರುವಂತದ್ದನ್ನು ಸಮೇತ ಯಾವ ರೀತಿ ಇಮ್ಮಿಡಿಯೇಟ್ಲಿ ಕರಗಿಸಿ ಭೂಮಿಗೆ ಕೊಡುತ್ತಂತ ನಾನು ಹೇಳ್ತಾ ಹೋದೆ. ಫ್ರೆಂಡ್ಸ್, ನಿಜವಾಗ್ಲೂ ಸಂಜೀವಿನಿ ಮೋದಿ ಕೇರ್ ಒಂದೊಂದು ಪದಾರ್ಥಗಳು ಇವತ್ತು ಸಂಜೀವಿನಿ ತರ ಕೆಲಸ ಮಾಡ್ತಿದೆ. ಇದನ್ನ ನಿಮ್ಗೆ ಯಾರು ಇವತ್ತು ನಿಮ್ಗೆ ತೋರಿಸ್ಲಿಕ್ಕೆ ಬಂದಿದಾರೋ ಅವರ ಮಾತನ್ನ ಕೇಳಿ ಒಂದ್ಸರಿ ಡಿಸೈಡ್ ಮಾಡಿ ಇದನ್ನ ಬಳಸ್ಬೇಕಂತೇಳಿ. ಯಾಕೆಂದ್ರೆ ನಿಮ್ಗೆ ಗೊತ್ತಿದೆ, ಯಾವುದೋ ಒಂದು ಗೊಬ್ಬರದ ಅಂಗಡಿಗೆ ಹೋದ್ರೆ ಅವ್ರು ಏನ್ ಕೊಟ್ಟರು ತಗೊಂಬಂದು ನಾವು ಸ್ಪ್ರೇ ಮಾಡ್ತೀವಿ. ಒಂದು ಪ್ರಾಡಕ್ಟ್ ಮೇಲೆ ಇರುವಂತ ನಂಬಿಕೆ ಮೇಲಲ್ಲ, ಅವ್ರು ಹೇಳಿದಾರಲ್ಲ ಅನ್ನೋ ಒಂದು ನಂಬಿಕೆ ಮೇಲೆ. ಆದ್ರೆ ನಿಮ್ಮನೆ ಬಂದಿರುವಂತ ವ್ಯಕ್ತಿ ಇವತ್ತು ಸಂಜೀವಿನಿ ತಗೊಂಡು ನಿಮ್ಮನೆ ಎದುರುಗಡೆ ಬಂದಿದ್ದಾರೆ. ಅವ್ರು ಏನ್ ಹೇಳ್ತಾರೋ ಅದನ್ನ ಕೇಳಿ 100% ಇದು ನಿಮ್ಮನ್ನ ನಿಮ್ಮ ಆರೋಗ್ಯವಾಗಿರ್ಲಿಕ್ಕೆ, ನಿಮ್ಮ ಬೆಳೆನ ಆರೋಗ್ಯವಾಗಿರ್ಲಿಕ್ಕೆ, ನಿಮ್ಮ ಭೂಮಿ ಆರೋಗ್ಯವಾಗಿರ್ಲಿಕ್ಕೆ ಹೆಲ್ಪ್ ಮಾಡುವಂತ ಒಂದು ಸಂಜೀವಿನಿ ಅಂತ ಪ್ರಾಡಕ್ಟ್ಸ್ ನಮ್ಮ active 80 ಗೋಲ್ಡ್ ಅಂತೇಳಿ. ಯಾವುದೇ ಕಂಪನಿ ಭೂಮಿನ ಉಳಿಸ್ಕೊಳ್ಳಿ, ಗೊಬ್ಬರನ ಕಮ್ಮಿ ಮಾಡಿ, ಕೆಮಿಕಲ್ ತಿನ್ಬೇಡಿ ಅಂತ ಯಾರೂ ಹೇಳಲ್ಲ. ಒಂದೇ ಒಂದು ಸಂಸ್ಥೆ ಹೇಳ್ತಿದೆ, ನಮ್ಮ ಹೆಮ್ಮೆಯ ಮೋದಿ ಕೇರ್, ಆರೋಗ್ಯಕರ ಬೆಳೆನ ಬೆಳೀರಿ, ಆರೋಗ್ಯವಂತ ಭೂಮಿನ ಇಟ್ಕೊಳ್ಳಿ, ನೀವೆಲ್ಲರೂ ಆರೋಗ್ಯವಾಗಿರಿ ಅಂತ ಹೇಳುವಂತ ಒಂದು ಕಂಪನಿ ಇವತ್ತು ನಮ್ಮ ಹೆಮ್ಮೆಯ ಮೋದಿ ಕೇರ್ ಅನ್ನೋದಕ್ಕೆ ತುಂಬಾ ಹೆಮ್ಮೆ ಇದೆ.
ನನ್ನ ಮಾತುಗಳು ನಿಮ್ಗೆ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ನನ್ನ ಭಾವನೆಗಳು ನಿಮ್ಗೆ ಅರ್ಥ ಆಗಲಿ ಅಂತೇಳಿ ಈ ವಿಡಿಯೋದ ಮುಖಾಂತರ ನಾನು ಬಂದಿರುವಂಥದ್ದು. ಯಾಕೆಂದ್ರೆ ಎಷ್ಟೋ ಜನ, ಯಾಕೆಂದ್ರೆ ನಾನೊಬ್ಬ ರೈತನ ಮಗನಾಗಿ ಏನೇ ಯಾವುದೇ ರೀತಿಯ ಬೆಳೆಗಳನ್ನ ಬೆಳೆಯೋಕ್ಕಾಗದೆ ಕಷ್ಟಪಟ್ಟು ಇವತ್ತು ಈ ಸಂಸ್ಥೆಯ ಮುಖಾಂತರ ಸಾಕಷ್ಟು ಜನ ರೈತರಿಗೆ ಒಳ್ಳೇದು ಮಾಡ್ತಾ ಇದ್ದೀನಿ. ನಿಮ್ಮ ಎಲ್ಲ ಬೆಳೆಗಳಿಗೂ ಸೊಪ್ಪಿನಿಂದ ಹಿಡಿದು ಮರದವರೆಗೂ ಸಮೇತ ನಮ್ಮ ಸಂಜೀವಿನಿ ಅಂತ ಪದಾರ್ಥಗಳು ಸಪೋರ್ಟ್ ಮಾಡುತ್ತೆ. ಅದರ ಜೊತೆಲಿ ಇನ್ನೊಂದು ಸಂಜೀವಿನಿ ನಮ್ಮಲ್ಲಿರುವಂಥದ್ದು ಆಕ್ಟಿವ್ ಝೈಮ್. ಇದರ ವಿಶೇಷ ಏನಂದ್ರೆ ಆಕ್ಟಿವ್ ಎಂಜೈಮ್ಸ್ಗಳು ಇದರಲ್ಲಿದೆ. ಈಗ ಏನ್ ಸಗಣಿ ಗೊಬ್ಬರದಲ್ಲಿ ಏನ್ ಹಾಕಿದ್ರೆ ಏನ್ ಶಕ್ತಿ ಕೊಡ್ತಿತ್ತೋ, ಇದು 1 ml ಅಲ್ಲಿ ಒಂದು ಪುಟ್ಟಿ ಗೊಬ್ಬರ ಹಾಕಿದಷ್ಟು ಶಕ್ತಿನ ಇವತ್ತು ಈ ಭೂಮಿ 10 ml, ಸಾರಿ 10 ml ಅಲ್ಲಿ ಒಂದು ಪುಟ್ಟಿ ಗೊಬ್ಬರ ಹಾಕಿದ್ರೆ ಏನ್ ಶಕ್ತಿ ಕೊಡುತ್ತೋ ಭೂಮಿಗೆ, ಆ ಶಕ್ತಿನ ಈ ಆಕ್ಟಿವ್ ಎಂಜೈಮ್ಸ್ಗಳು ಇರೋದ್ರಿಂದ ಆಕ್ಟಿವ್ ಝೈಮ್ ಸಪೋರ್ಟ್ ಮಾಡ್ತಿದೆ. ಇದನ್ನ ಕಡಲ ಕಳೆಯಿಂದ ರೆಡಿ ಮಾಡಿರುವಂತಹ ಒಂದು ಫಾರ್ಮುಲಾ, ಹೈಲಿ ನ್ಯೂಟ್ರಿಷನ್ ಇರುವಂತದ್ದು. ಏನು ಗಿಡಗಳಿಗೆ ನಮ್ಗೆ ಹೆಂಗೆ ದೇಹಕ್ಕೆ ಪ್ರೋಟೀನ್ಸ್, ವಿಟಮಿನ್ಸ್, ಮಿನರಲ್ಸ್ ಬೇಕೋ ಅದೇ ರೀತಿ ಗಿಡಗಳಿಗೂ ಸಮೇತ ಏನ್ ಪ್ರೋಟೀನ್ಸ್, ವಿಟಮಿನ್ಸ್, ಮಿನರಲ್ಸ್ ಬೇಕೋ ಅದನ್ನ ಕೊಡುವಂತ ಒಂದು ಸಂಜೀವಿನಿ ಅಂತ ಪ್ರಾಡಕ್ಟ್. ಇದನ್ನ ನೀವು ಎಲೆಗಳ ಮುಖಾಂತರ ಸ್ಪ್ರೇ ಮಾಡೋದ್ರಿಂದ ಎಲೆಯಲ್ಲಿರುವಂತಹ ಪತ್ರ ಹರಿತು ಮುಖಾಂತರ ತಗೊಳುತ್ತೆ. ನೀವು ಬುಡಕ್ಕೆ ಹಾಕೋದ್ರಿಂದ ಬೇರುಗಳ ಮುಖಾಂತರ ತಗೊಳುತ್ತೆ. ಇದು ಎರಡು ರೀತಿ ಕೆಲಸ ಮಾಡುತ್ತೆ. ರೋಗ ಬಂದ್ರೆ ಕಂಟ್ರೋಲ್ ಮಾಡುತ್ತೆ, ಬರದಂತೆ ನೋಡ್ಕೊಳ್ಳೋಕೆ ಹೆಲ್ಪ್ ಮಾಡುತ್ತೆ. ಇದೊಂಥರ prevention is better than cure ಅಂತೇಳಿ. ರೋಗ ಬಂದ ನಂತರ ಏನೂ ಮಾಡೋಕ್ಕಾಗಲ್ಲ, ಬಂದ ಮೇಲೆ ನೋಡ್ಕೊಳ್ಳೋಣ ಅಂತಾರೆ ಎಷ್ಟೋ ಜನ. ಬಂದ ಮೇಲೆ ನೋಡ್ಕೊಳ್ಳೋದಲ್ಲ, ಮೆಡಿಸಿನ್ ಹಾಕುವುದೇ ಕೆಲಸ. ಆದ್ರೆ ಬರದ್ಕಂತೆ ನೋಡ್ಕೊಳ್ಳೋದು ತುಂಬಾನೇ ಈಸಿ ಇರುತ್ತೆ. ಇದು ಬಂದಿದ್ರೆ ಪರಿಹಾರ ಮಾಡುತ್ತೆ, ಬರದಂತೆ ನೋಡ್ಕೊಳ್ಳೋಕೆ ಹೆಲ್ಪ್ ಮಾಡುತ್ತೆ ಒಂದು ಸಂಜೀವಿನಿ ನಮ್ಮ ಆಕ್ಟಿವ್ ಝೈಮ್. ಇನ್ನೊಂದು ಸಂಜೀವಿನಿ ಇದೆ ನಮ್ಮ ಜೊತೆಗೆ, active max ಅಂತೇಳಿ. ಇದು ಸಮೇತ ಅಷ್ಟೇ. ಇದು ಎಷ್ಟು ಹೆಲ್ಪ್ ಮಾಡುತ್ತೆ ರೈತರಿಗೆ ಅಂದ್ರೆ, ನಿಮಗೆ ಗೊತ್ತಿದೆ ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಬೇರುಗಳು ಕಮ್ಮಿ ಆಗ್ತಿದೆ. ಬೇರುಗಳು ಕಮ್ಮಿ ಆಗ್ತಿದ್ರೆ ಕಾರಣ ಅಷ್ಟೇ, ಭೂಮಿಯ ಫಲವತ್ತತೆ ಹಾಳಾಗಿದೆ. ಇದೇನ್ ಮಾಡುತ್ತದೆ, ಭೂಮಿಗೆ ಬೇಕಾಗಿರುವಂತ ಎಲ್ಲ ಫಲವತ್ತತೆನ ಕೊಟ್ಟು ಆ ಬೇರು ಆಳವಾಗಿ ಹೋಗ್ಲಿಕ್ಕೆ ಹೆಲ್ಪ್ ಮಾಡುವಂತ ಒಂದು ಸಂಜೀವಿನಿ ನಮ್ಮ active max ಅಂತೇಳಿ. ಇವು ಮೂರು ಪದಾರ್ಥಗಳು ಇವತ್ತು ಸಾಕಷ್ಟು ಜನ ರೈತರ ಮನೆ ಮಾತಾಗಿದೆ, ಸಾಕಷ್ಟು ಜನ ರೈತರಿಗೆ ಸಂಜೀವಿನಿ ತರ ಕೆಲಸ ಮಾಡ್ತಿದೆ, ಸಾಕಷ್ಟು ಜನ ರೈತರಿಗೆ ಮನೆ ಮನೆ ಮಾತಾಗ್ತಿದೆ. ಸಂಜೀವಿನಿ ತರ ಇವತ್ತು ರೈತರುಗಳು ಬಳಸ್ತಿದ್ದಾರೆ. ಇವತ್ತು ನಂಗೆ ಖುಷಿ ಏನಂದ್ರೆ, ನಮ್ಮ ಇವತ್ತು ತೋಟ, ಜೋಳ, ಶುಂಠಿ ಇರ್ಬೋದು, ನಿಮ್ಗೆ ಗೊತ್ತಿದೆ ಶುಂಠಿ ಬಾಡುಗೊಳೆ, ಕೆಂಪು ಕೊಳೆ, ಹಸಿರು ಕೊಳೆ ಅಂತ ಬರ್ತಾ ಇದೆ. ಈಗ ಈ ತರ ರೋಗಗಳನ್ನ ಕಂಟ್ರೋಲ್ ಮಾಡೋದು ತುಂಬಾನೇ ಕಷ್ಟ ಇದೆ. ನೀವು ಸ್ಟಾರ್ಟಿಂಗ್ ಇಂದ ಈ ಪದಾರ್ಥಗಳನ್ನ ಬಳಸೋದ್ರಿಂದ ಆರೋಗ್ಯಕರ ಬೆಳೆನ ಬೆಳೀಬಹುದು ಅಂತ ಹೇಳಕ್ ಇಷ್ಟಪಡ್ತೀನಿ. ಇನ್ನೊಂದು ನಮ್ಮಲ್ಲಿ ಇನ್ನೊಂದು ಬ್ಯೂಟಿಫುಲ್ ಪ್ರಾಡಕ್ಟ್ಸ್ ಇದೆ. ಅದರ ಹೆಸರೇನಂದ್ರೆ ಒಂದು ಪ್ಯಾನಲ್ ಸ್ಟರಿ ಕ್ಲೀನರ್ ಅಂತೇಳಿ. ಇದರಲ್ಲಿ BKC formula ಅನ್ನೋದು 12% ಇರುತ್ತೆ. ಎಲ್ಲಿ ಬ್ಯಾಕ್ಟೀರಿಯಾ, ವೈರಸ್, ಫಂಗಸ್ ಇರುತ್ತೋ ಅದ್ರ ವಿರುದ್ಧ 100% ಹೋರಾಡುತ್ತೆ. ಕಣ್ಣಿಗೆ ಕಾಣಿರುವಂತಹ ಅತಿ ಸೂಕ್ಷ್ಮ ಬ್ಯಾಕ್ಟೀರಿಯಾಗಳನ್ನ ಇದು ನಾಶ ಮಾಡುತ್ತೆ. ವಿಶೇಷವಾಗಿ ಏನಂದ್ರೆ, ನಾನು ಇದನ್ನ ಒಂದು ಲೈವ್ ಡೆಮೋ ತೋರಿಸ್ತೀನಿ. ಯಾಕೆಂದ್ರೆ ನಿಮಗೆ ತುಂಬಾ ರೋಗಗಳು ಬರ್ತಿದೆ. ಈಗ ಅಡಿಕೆಗೆ ಹಿಡಿಮುಂಡಿ ರೋಗ ಅಂತ ಬಂದಿದೆ. ಕೆಲವರು ತೊಂಡೆ ರೋಗ ಅಂತ ಹೇಳ್ತಾರೆ, ಕೆಲವರು ಹಿಡಿಮುಂಡಿ ರೋಗ ಅಂತ ಹೇಳ್ತಾರೆ. ಈ ತರ ರೋಗಗಳನ್ನ ಯಾವ ರೀತಿ ಕಂಟ್ರೋಲ್ ಮಾಡುತ್ತೆ ಅನ್ನೋದಕ್ಕೆ ನಾನೊಂದು ಎಕ್ಸಾಂಪಲ್ ನಿಮ್ಗೆ ಡೆಮೋನ ತೋರಿಸ್ತಾ ಇದ್ದೀನಿ.
Thank you and sorry. Ujala ನಿಮಗೆ ಗೊತ್ತಿದೆ, ಇದು ಒಂದು ಜೆಮ್ಸ್. ಇದು ನಾವು ನೀರಿಗೆ ಹಾಕಿದಾಗ ನೀರು ಏನಾಗುತ್ತೆ, ಗಲೀಜಾಗುತ್ತೆ. ಈ ಗಲೀಜಾಗಿರೋ ನೀರನ್ನ, ಇದು ಒಂದು ರೋಗ, ನಾವು ಅನ್ಕೊಬೇಕು ಇದು ರೋಗ. ಈ ಗಲೀಜಾಗಿರೋ ನೀರನ್ನ ನಾರ್ಮಲ್ ಸ್ಟೇಜಿಗೆ ತರಬೇಕು. ಸಾಧ್ಯ ಇದೆಯಾ? ಇದು ಗಲೀಜಾಗಿದೆ, ಇದನ್ನ ನಾರ್ಮಲ್ ಸ್ಟೇಜಿಗೆ ತರಬೇಕು. ಈ ತರ ರೋಗಗಳು ನಮಗೆ ಕಾಣಿಸ್ಕೊಳ್ಳೋದಿಲ್ಲ. ಕಣ್ಣಿಗೆ ಕಾಣದಿರುವಂತಹ ಅತಿ ಸೂಕ್ಷ್ಮಾಣು ಬ್ಯಾಕ್ಟೀರಿಯಾ, ಫಂಗಸ್, ವೈರಸ್ ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ. ಬೆಳೆ ಹಾನಿ ಆದಾಗ ಮಾತ್ರ ನಮ್ಗೆ ಗೊತ್ತಾಗುವಂಥದ್ದು. ಎಲ್ಲೆಲ್ಲಿ ರೋಗಗಳು ಬಂದಿದೆಯೋ, ನಾನು ಹೇಳಿದೆ ಅಡಿಕೆ ಹಿಡಿಮುಂಡಿ ರೋಗ ಅಂತ ಹೇಳಿದೆ. ನಾನು ಹೇಳ್ತೀನಿ, ಜಸ್ಟ್ ಸುಳಿ ಇದ್ರನ್ನ ಆ ಮರನ 100% ಉಳಿಸ್ಬೋದು ಫ್ರೆಂಡ್ಸ್. ನಿಮ್ಗೆ ಗೊತ್ತಿದೆ, ಒಂದು ಗಿಡನ ಬೆಳೆಸಲಿಕ್ಕೆ ಮಿನಿಮಮ್ 6 ವರ್ಷ ಟೈಮ್ ತಗೊಳುತ್ತೆ. ಆದ್ರೆ ಮೋದಿ ಕೇರ್ ಈ ಪದಾರ್ಥಗಳನ್ನ ಬಳಸೋದ್ರಿಂದ ಆ 6 ವರ್ಷದ ಎಫರ್ಟ್ ನಿಮ್ದು ವೇಸ್ಟ್ ಆಗಲ್ಲ. ಯಾಕೆಂದ್ರೆ ಆ 6 ವರ್ಷದ ಹಾಕಿರುವಂತ ಎಫರ್ಟಿಗೆ ನಿಮ್ಗೆ 100% ಆ ಬೆಳೆ ಸುಳಿ ಇದ್ರೂ ಮತ್ತೆ ನೆಕ್ಸ್ಟ್ ರೆಡಿ ಆಗುತ್ತೆ. ಇದು ಯಾವ ರೀತಿ ಅಲ್ಲಿರುವಂತ ಬ್ಯಾಕ್ಟೀರಿಯಾನ ನಾಶ ಮಾಡುತ್ತೆ ಅನ್ನೋದಕ್ಕೆ ನಾನು ಲೈವ್ ಆಗಿ ನಿಮ್ಗೊಂದು ಎಕ್ಸಾಂಪಲ್ ಡೆಮೋನ ತೋರಿಸ್ತಿದ್ದೀನಿ. ಇದು ಒಂದು ಪೆನೈಲ್. ಇವತ್ತು ಅಗ್ರಿಕಲ್ಚರ್ಗೆ 18 ಜಾಗದಲ್ಲಿ ಇದು ಕೆಲಸ ಮಾಡುತ್ತೆ. ಯಾವ ರೀತಿ ನಿಮ್ಮ ರೋಗನ ಕಂಟ್ರೋಲ್ ಮಾಡುತ್ತೆ ಅನ್ನೋದನ್ನ ನಿಮ್ಮ ಕಣ್ಣೆದುರುಗಡೆ ನಾನು ತೋರಿಸ್ತಾ ಇದ್ದೀನಿ. ಇದನ್ನ ನೋಡಿ. ಓಕೆ, ರೋಗ ಯಾವ ರೀತಿ ಕಂಟ್ರೋಲ್ ಬರುತ್ತೆ, ನಿಮ್ಮ ಹಿಡಿಮುಂಡಿ ರೋಗನ ಯಾವ ರೀತಿ ರೆಡಿ ಮಾಡುತ್ತೆ. ಇದು ಮಿರಾಕಲ್, ಖಂಡಿತ ಮಿರಾಕಲ್ಲ, ನಿಜವಾಗ್ಲೂ ಮಿರಾಕಲ್. ಆದ್ರೆ ಒಂದ್ ಹೇಳ್ತೀನಿ, ನೀವೇನಾದ್ರೂ ಇದನ್ನ ನೆಗ್ಲೆಕ್ಟ್ ಮಾಡಿದ್ರೆ ಮುಂದೊಂದು ದಿನ ನಿಮ್ಮ ಅಡಿಕೆ ಗಿಡನ ಕಳ್ಕೊಂತೀರಾ, ಅಂಡ್ ತೆಂಗಿನ ಗಿಡಗಳನ್ನ ಕಳ್ಕೊಂತೀರಾ, ಆ ಭೂಮಿನ ಕಳ್ಕೊಂತೀರಾ ಅನ್ನೋದಕ್ಕೆ ಬಹಳ ಬೇಜಾರಾಗುತ್ತೆ. ದಯವಿಟ್ಟು ಇದು ನನ್ನ ಹಂಬಲ್ ರಿಕ್ವೆಸ್ಟ್. ಯಾರೆಲ್ಲ ನಿಮ್ಗೆ ಈ ವಿಡಿಯೋ ತೋರಿಸ್ತಿದ್ದಾರೆ ಅಥವಾ ಯಾರೆಲ್ಲ ಬಂದು ಇದ್ರ ಬಗ್ಗೆ ನಿಮ್ಗೆ ಹೇಳ್ತಿದ್ದಾರೆ, ಖಂಡಿತ ಫಸ್ಟ್ ಬಳಸಿ, ಫಸ್ಟ್ ಬಳಸಿ. ನೀವು 25% ಬಳಸಿ ಎಲ್ಲ ಪ್ರಾಡಕ್ಟ್ ಅನ್ನು. ನಿಮ್ಗೆ ಇಷ್ಟ ಆಗಿಲ್ವಾ ರಿಟರ್ನ್ ತಂದ್ಕೊಡಿ, ನಿಮ್ಮ 100% ಹಣನ ಕಂಪನಿ ರಿಟರ್ನ್ ಮಾಡುತ್ತೆ. ಅಂತ ಒಂದು ಸಂಜೀವಿನಿ ಅಂತ ಪದಾರ್ಥಗಳನ್ನ ಇವತ್ತು ಮೋದಿ ಕೇರ್ ಸಂಸ್ಥೆ ನಮಗೆ ರೆಡಿ ಮಾಡಿ ಕೊಡ್ತಾ ಇದೆ. ನೀವೆಲ್ಲರೂ ಆರೋಗ್ಯವಂತರಾಗಿರ್ಬೇಕು, ರೋಗ ಮುಕ್ತ ದೇಶನ ನಮ್ದಾಗ್ಬೇಕು, ರೋಗ ಮುಕ್ತ ಭೂಮಿ ನಮ್ದಾಗ್ಬೇಕು, ರೋಗ ಮುಕ್ತ ಜೀವನ ನಮ್ದಾಗ್ಬೇಕಂದ್ರೆ ಸಂಜೀವಿನಿ ಅಂತ ಪದಾರ್ಥಗಳನ್ನ ನಾವು ಬಳಸಕ್ ಶುರು ಮಾಡ್ಬೇಕು. Are you ready? Thank you so much. ಎಲ್ಲ ರೈತರಿಗೆ ಒಂದು ಮನವಿ ನಂದು ಏನಂದ್ರೆ, ನಾನೊಬ್ಬ ರೈತನ ಮಗನಾಗಿ ನಿಮ್ಮ ಹತ್ರ ಹೇಳೋದೇನೆಂದ್ರೆ, ನಿಮ್ಮ ಕಷ್ಟ ಏನಂತ ನಂಗೆ ಗೊತ್ತಿದೆ. ನಾನು ಸಮೇತ ನಮ್ಮಪ್ಪ ವಾತ ಭತ್ತ ತಂದು ನಮ್ಮನ್ನ ಜೀವನ ಸಾಗಿಸ್ತಾ ಇದ್ರು. ಆದ್ರೆ ಇವತ್ತು ಖುಷಿಯಾಗಿದ್ದೀವಿ, ಭೂಮಿ ಬೆಳೆ ಬೆಳಿತಿದೀವಿ ಅಂದ್ರೆ ಅದಕ್ಕೆ ನನ್ನ ಸಂಜೀವಿನಿ ಅಂತ ಮೋದಿ ಕೇರ್ ಪ್ರಾಡಕ್ಟ್ಸ್ ಕಾರಣ. ನಿಮ್ಮ ಜೊತೆಗೆ ಎನಿ ಟೈಮ್ ನಾನು ಇರಕ್ಕೆ ರೆಡಿ ಇದ್ದೀನಿ. ಇವತ್ತು ಯಾರೆಲ್ಲ ನಿಮಗೆ ವಿಡಿಯೋನ ತೋರಿಸ್ತಾ ಇದ್ದಾರೋ ಇವ್ರ ಮಾತನ್ನ ಕೇಳಿ ನಿಮ್ಗೆ ಏನೇ ಡೌಟ್ ಇದ್ರು, ನಿಮ್ಗೆ ಏನೇ ಕ್ವಶನ್ಸ್ ಇದ್ರು ದಯವಿಟ್ಟು ಅವ್ರ ಹತ್ರ ನನ್ನ ನಂಬರ್ ಇರುತ್ತೆ, ನನ್ನ ನಂಬರಿಗೆ ಕಾಲ್ ಮಾಡಿ. ಅವ್ರು ಹೇಳಿದ್ ನಿಮ್ಗೆ ಅರ್ಥ ಆಗಿಲ್ಲ ಅಂದ್ರೆ ಖಂಡಿತ ನಾನು ನಿಮ್ ಜೊತೆಗೆ ಇರ್ತೀನಿ, ನಿಮ್ಮನ್ನ 100% ಮೀಟ್ ಆಗ್ತೀನಿ. ಆ ರೈತರಿಗೆ ನನ್ನ ಉದ್ದೇಶ ಅಷ್ಟೇ, ನನ್ನ ದೇಶದಲ್ಲಿರುವಂಥ ರೈತ ಒಳ್ಳೇದಾದ್ರೆ ನನ್ನ ದೇಶ ನಂಬರ್ 1 ಸ್ಥಿತಿ ಹೋಗೇ ಹೋಗುತ್ತೆ. ನಮ್ಮೆಲ್ಲರ ಆಸೆ ಏನಂದ್ರೆ ನನ್ನ ದೇಶದ ರೈತರುಗಳು ಆರೋಗ್ಯವಾಗಿರುವಂಥದ್ದು ಅದು ನನ್ನ ಉದ್ದೇಶ ಆಗಿದೆ. ನಿಮ್ಗೆ ಯಾರೆಲ್ಲ ಕರ್ಕೊಂಬಂದಿರೋ ಅವ್ರ ಮಾತನ್ನು ಕೇಳಿಸ್ಕೊಳ್ಳಿ, ಇದನ್ನು ತಗೊಳ್ಳಿ. ಗೊತ್ತಾಗಿಲ್ಲ ಅಂದ್ರೆ ನನ್ನ ಫೋನ್ ನಂಬರ್ ಇವ್ರ ಹತ್ರ ಇರುತ್ತೆ, ತಗೊಳ್ಳಿ. ನಾನು ನಿಮ್ಮ ಜೊತೆ ಮಾತಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡಲಿಕ್ಕೆ ನಾನು ರೆಡಿ ಇದ್ದೀನಿ. Thank you so much ಇಷ್ಟೊತ್ತು ನನ್ನ ವಿಡಿಯೋನ ವೀಕ್ಷಣೆ ಮಾಡಿದ್ದಕ್ಕೆ. ನಿಮ್ಮೆಲ್ಲ ಕ್ವಶನ್ಗಳಿಗೂ ನನ್ನ ಆನ್ಸರ್ ಇದ್ದೇ ಇರುತ್ತೆ. ಓಕೆ, ಯಾವ್ಯಾವ ಬೆಳೆಗೆ ಹೇಗೆ ಹೇಗೆ ಹಾಕ್ಬೋದು ಅನ್ನೋದನ್ನ ಫೋನ್ ಮುಖಾಂತರ ನಾನು ನಿಮಗೆ ತಿಳಿಸ್ತೀನಿ. ಖಂಡಿತ ನಿಮ್ಮ ಜೊತೆಗೆ ಎನಿ ಟೈಮ್ ನಾನು ಇರಕ್ಕೆ ರೆಡಿ ಇದ್ದೀನಿ. ಒಂದು ಹೆಜ್ಜೆ ನೀವಿಡಿ ಇದನ್ನ ಬಳಸಬೇಕಂತೇಳಿ ನಿಮಗೋಸ್ಕರ 2 ಸ್ಟೆಪ್ ಅನ್ನ ಇಡ್ಲಿಕ್ಕೆ ನಾನು ರೆಡಿ ಇದ್ದೀನಿ. ನೀವು ಬಳಸ್ತೀನಿ ಅಂತ ಶುರು ಮಾಡಿ, ಅದನ್ನ ಬಳಸೋದು ಹೇಗೆ ಅನ್ನೋ ಸಲಹೆನ ನಾನು ಕೊಡಕ್ಕೆ ರೆಡಿ ಇದ್ದೀನಿ. 100% ಹಣದ ಗ್ಯಾರಂಟಿ ಜೊತೆಗೆ ನಿಮ್ಮ ಬೆಳೆಯ ಗ್ಯಾರಂಟಿ ಬರುವಂತ ಒಂದು ಅವಕಾಶ ಇವತ್ತು ಮೋದಿಕೇರ್ ಸಂಸ್ಥೆ ಕೊಡ್ತದೆ. Thank you so much ಇಷ್ಟೊತ್ತು ನನ್ನನ್ನು ಮಾತನ್ನ ಕೇಳಿಸ್ಕೊಂಡಿದ್ದಕ್ಕೆ. ಏನಾದರೂ ಇದರಿಂದ ತಪ್ಪು ಅನ್ಸಿದ್ರೆ ಕ್ಷಮೆ ಇರಲಿ ಅಂತ ಹೇಳ್ತಾ ನಿಮ್ಮ ಜೊತೆಗೆ ಯಾವತ್ತೂ ಈ ಲೋಕೇಶ್ ಶೆಟ್ಟಿ ಇದ್ದೇ ಇರ್ತಾನೆ. Thank you, thank you all, thank you so much.
ಇನ್ನೂ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.